ಅಂದ್ರೆ ಏನಾಗತಿ, ಹಿದ್ಲ ಗಿಡ ಮದ್ದಲ್ಲಂತೆ. ನನ್ನ ಹೊಟ್ಟೆ ಹುಟ್ಟಿದ ಮಕ್ಕಳ ನಮ್ಮ ದರ್ಪ ಮಾಡಿದ್ರ ಮಾತು ಕೇಳೋದಿಲ್ಲ. ಮಗು ಯಾವಾಗಲೂ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕಲಿಬೇಕು. ಏಯ್ ಅವನ ಮಗಳನ್ನ ಬೇರೆ ಕಳಿಸ್ತಾರೆ, ಇವನೇನ್ ಪಾಠ ಮಾಡ್ತಾನೆ ಬಿಡು ಅಂತಾರೆ. ಆ ದೃಷ್ಟಿಯೊಳಗೆ ನಾವು ಕಲಾ ಹರಿಸ್ತೇವೆ.
ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಪಾಡ್ಕ್ಯಾಸ್ಟ್ನ ಮುಂಚಿನ 3 ಎಪಿಸೋಡ್ಗಳ ಲಿಂಕ್ಸು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅದನ್ನು ಸಹ ನೀವು ನೋಡ್ಬೋದು. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಸರ್, ನೀವು ಈ ಮುಂಚೆ ಮಾತಾಡುವಾಗ ನಿಮ್ಮ ಶಿಕ್ಷಕರು ಹೇಗೆ ತರಗತಿಗೆ ಹೋಗೋಕ್ಕೂ ಮುಂಚೆನೆ ಅಭ್ಯಸಿಸಿ ಹೋಗ್ಬೇಕು, ಹಾಗೆ ನಿಮ್ಗೆ ವಿದ್ಯಾರ್ಥಿಗಳು ಅವ್ರ ಪೋಷಕರು ಹೇಗೆ ಸಹಕಾರ ಕೊಡ್ತಾ ಇದ್ರು, ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ಬಾಂಧವ್ಯದ ಬಗ್ಗೆನೂ ಸಹ ಹೇಳಿದ್ರಿ. ನೀವು ಈ ಪ್ರಾಧ್ಯಾಪಕರಾಗಿ ಹುದ್ದೆ ಸೇರಿದ್ದು 1982ರಲ್ಲಿ, ಅದಾಗಿ 82ರಲ್ಲಿ ಪ್ರಾಧ್ಯಾಪಕರಾಗಿ ಹುದ್ದೆಗೆ ಸೇರಿದ್ರಿ.
95.
ಅದಾಗಿ 13 ವರ್ಷಗಳ ನಂತರ ನೀವು ಆವಾಗ ಪ್ರಾಚಾರ್ಯರಾಗಿ ಮುಂಬಡ್ತಿ ಪಡೀತೀರಾ. ಆವಾಗ ಹೇಗಿತ್ತು ಸರ್, ಅವಾಗಿನ ಸಂದರ್ಭ ಹೇಗಿತ್ತು? ನೀವು 13
ಅದು ಇಲಾಖೆಯ ನಿಯಮ, ಯಾರು ಆರ್ಥಿಕ ಇದು ಸೀನಿಯಾರಿಟಿ ಇರ್ತಾರೆ ಅವ್ರಿಗೆ ಕೊಡೋ ಇಲಾಖೆ ನಿಯಮ ಏನಿದೆ, ವಯೋ ರೀತಿಯಲ್ಲಿರ್ಬೋದು ಅಥವಾ ವೃತ್ತಿಯಲ್ಲಿರ್ಬೋದು.
ಹ್ಮ್ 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 ಹ್ಮ್
ಯಾರು ಸೀನಿಯಾರಿಟಿ ಹಿರಿಯರು ಇರ್ತಾರೆ, ಹಿರಿಯ ಉಪನ್ಯಾಸಕ ಇರ್ಬೋದು. ಹಿರಿಯ ಉಪನ್ಯಾಸಕರು ಈಗ 4-5 ಮಂದಿ ಒಂದೇ ಸರಿ ಆದಾಗ ಅಲ್ಲಿ ಮತ್ತು ಬೇರೆ ಬೇರೆ ಮಾನದಂಡಗಳನ್ನ ತರ್ತಾರೆ, ಶೈಕ್ಷಣಿಕವಾಗಿ ತರ್ತಾರೆ, ವಯೋಮಿತಿಯನ್ನು ತರ್ತಾರೆ. ಹಿಂಗೆ ಒಂದೇ ಸರಿಗೆ ನಾವು 4 ಮಂದಿ ಇದಾಗಿದ್ವಿ. ಅವಾಗ ಅಲ್ಲಿ ಒಂದೊಂದು ಬಗೆಯಾಗಿರ್ತಕ್ಕಂಥ ಭಾವನೆಗಳು ಬಂದವು. ಅವಾಗೇನಾಯ್ತು, ವಯೋ ರೀತಿ ಜೊತೆಗೆ ವಯೋ ರೀತಿಯಿಂದ ನನಗಿಂತ ಸೀನಿಯರ್ ಇದ್ರು, ನನಗಿಂತ ಹಿರಿಯರು ಇಬ್ಬರು ಮೂವರು ಇದ್ರು. ಅವಾಗ ಏನಾಗೈತಿ, ಶೈಕ್ಷಣಿಕ ಹಿರಿತನ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ BA MA ಜೊತೆಗೆ B.Ed M.Ed ಆಗಿರೋದ್ರಿಂದ ಅವನ್ನ ಪರಿಗಣನೆ ಮಾಡ್ತಾರೆ.
ನೀವೀಗ ಹೇಳಿದ್ರಿ ಸರ್ B.Ed M.Ed ಸಹ ನಾನು ಮಾಡ್ಕೊಂಡಿದ್ದೆ ಅಂತ ಹೇಳಿ, ಇದ್ರ ಬಗ್ಗೆ ಹೇಳಿ ಸರ್. ಅಂದ್ರೆ ನೀವ್ ಯಾವಾಗ ಮಾಡ್ಕೊಂಡಿ, ವೃತ್ತಿಗೆ ಸೇರಿದ ಮೇಲೆ ಮಾಡ್ಕೊಂಡಿ?
ವೃತ್ತಿ ಸೇರ್ಕೊಂಡ್ವಲ್ಲ, ಅದು ಏನಾಯ್ತು, ಹಿಂದೆ ಇಲಾಖೆಯಲ್ಲಿ ಒಂದು ನಿಯಮವನ್ನು ಹೊರಡಿಸಿದ್ರು. MA ಮಾಡ್ಕೊಂಡು ಸಾಧಾರಣ ಉಪನ್ಯಾಸಕನಾದ ಮೇಲೆ ಅವರು ತರಬೇತಿಯನ್ನ ಪಡ್ಕೊಳ್ಳೇಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ಸತಿ ಇಂಪ್ಲಿಮೆಂಟ್ ಆಯ್ತು, ಅದು ಕಾರ್ಯರೂಪಕ್ಕೆ ಬರಲಿಲ್ಲ, ಅದು ಹಂಗ ಹೋಗ್ಬಿಡ್ತು. ನಾವೇನ್ ಮಾಡ್ತೀವಿ ಆ ಸಮಯದೊಳಗೆ, ನಾವೇನ್ ಮಾಡ್ತೀವಿ, ಇದು ಮಾಡ್ಕೊಂಡ್ರೆ ನಮಗೆ ಉತ್ತಮ ಅಲ್ಲ ಅನ್ನೋ ದೃಷ್ಟಿಯಿಂದ ನಾವೇನ್ ಮಾಡ್ತೀವಿ, ಓದಲ್ಲೇ ಪಾಠವನ್ನ ಮಾಡ್ತಾ ಓದ್ತಾ ಇದ್ವಿ.
ಹ್ಮ್
ಅವಾಗ ಮೈಸೂರಿಗೆ ಮಾನಸ ಗಂಗೋತ್ರಿಯಲ್ಲಿ ಕಾಲ್ ಮಾಡಿದ್ರು, ಅಂಚೆ ತರಬೇತಿ ಶಿಕ್ಷಣ ಅಂತಂದು. ಆವಾಗ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅಪ್ಲಿಕೇಶನ್ ಹಾಕಿದ ಮೇಲೆ ಪರೀಕ್ಷೆ ಬರೀತಾ ಬರ್ತಾರೆ, ರಿಟನ್ ಟೆಸ್ಟ್ ಇರ್ತದ. ಆ ರಿಟನ್ ಟೆಸ್ಟ್ ಪಾಸ್ ಆದ್ರೆ ಮಾತ್ರ B.Ed ಅಥವಾ M.Ed ಅವಕಾಶ. ಹೀಗೆ ಒಂದ್ ಸರ್ ಮೊದಲನೇ ಸರ್ತಿ ಕಟ್ಟಿದ್ವಿ, ನಂದು ಫೇಲ್ ಆಯ್ತು, ಅವು ಸಿಗ್ಲಿಲ್ಲ ನನಗೆ. ಎರಡನೇ ಸರ್ತಿ ಕಟ್ಟಿದಾಗ ನಮ್ಮದು ಪಾಸ್ ಆಯ್ತು. ಆವಾಗ ನಾವು ಹೋಗಿ ಅಲ್ಲಿ 1.5 ತಿಂಗಳು ತರಬೇತಿ ಕೊಡ್ತಾರೆ, ಅಲ್ಲಿ ತರಬೇತಿ ಪಡ್ಕೊಂಡ್ವಿ. ಆಮೇಲೆ ಒಂದು ವಾರ ಟೀಚಿಂಗ್ ಪ್ರಾಕ್ಟೀಸ್ ಆಗ್ತಾರೆ ಅಲ್ಲಿ ಮೈಸೂರಿಗೆ ಕರೆದು.
ಹ್ಮ್ ಹ್ಮ್
ನನಗೆ ಮಹಾರಾಜ ಕಾಲೇಜು ಪ್ರೌಢಶಾಲೆ ಒಳಗೆ ನನಗೆ ಇದಕ್ಕೆ ಹಾಕಿದ್ರು ಪಾಠ ಮಾಡೋಕ್ಕೆ ಒಂದು ವಾರ. ನಾವು ಅಲ್ಲಿ ಪಾಠ ಮಾಡ್ತಿದ್ವಿ.
ಅಂದ್ರೆ ನೀವು ಕಾಲೇಜು ಉಪನ್ಯಾಸಕರಾಗಿದ್ದರೂ ಸಹ ಪ್ರೌಢಶಾಲೆಗೆ ನೀವು
ಹೌದು, ಅದು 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 ನಿಯಮ ಅದೇ. ಅದು B.Ed ಅಂದ್ರೆ ನಿಯಮ, ಟೀಚಿಂಗ್ ಪ್ರಾಕ್ಟೀಸ್ ಬೇಕೇ ಬೇಕಂತ.
ಹ್ಮ್
ನೀವು ಉಪನ್ಯಾಸಕರಾಗಿರು, ನೀವು ಶಿಕ್ಷಕ ಆಗಿರು, ಆ ತರಬೇತಿಯನ್ನು ಪಡ್ಕೊಳ್ಬೇಕಾದ್ರೆ ತರಬೇತಿ ದಾನ ಪಡ್ಕೊಳ್ಳೇಬೇಕು. ಅದು ನಿಯಮ ಇದೆ, ಇಲಾಖೆ ನಿಯಮ ಇದೆ.
ಹ್ಮ್
ಹಂಗೆ ನಾವು ಮಹಾರಾಜ ಕಾಲೇಜಲ್ಲಿ ನಾವು ಪಾಠ ಮಾಡಿದ್ವಿ. ಸರಿ, ಪರೀಕ್ಷೆದೊಳಗೆ ನಂದು ಫಸ್ಟ್ ಕ್ಲಾಸ್ ಆಯಿತು, 78% ಬಂತು B.Ed M.Ed.
ಹ್ಮ್ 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 ಹ್ಮ್.
ಹಿಂಗಾಗಿ ಅದು ಅನಿರೀಕ್ಷಿತ ನಾವು ಮಾಡಿದ್ವಿ. ಹಿಂಗೆ ಒಂದು ನಮ್ಮ ಒಂದು ವೃತ್ತಿಗೆ ಪೂರಕವಾದಂಥ ಜ್ಞಾನ ಇರಲಿ ಅನ್ನೋ ದೃಷ್ಟಿ, ಜ್ಞಾನ ಇರಲಿ.
ಅಂದ್ರೆ ದೂರ ಶಿಕ್ಷಣ ಅಂತ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವು ಹುದ್ದೆಗಳು ನಮಗೆ ಅನುಕೂಲ ಆಗ್ತವೆ, ಹುದ್ದೆಗೆ ಕ್ವಾಲಿಫಿಕೇಶನ್.
ಹ್ಮ್ ಹ್ಮ್.
ಹಿಂಗಾಗಿ ನಾವು B.Ed M.Ed in service training ತಳ್ಕೊಂಡು ಮಾಡ್ಬೇಕಾಗ್ತದೆ.
ಇದೇ ಅವಧಿಯಲ್ಲಿ ನಿಮಗೆ 2002 2003ರಲ್ಲಿ ನಿಮಗೆ ಅತ್ಯುತ್ತಮ ಪ್ರಾಚಾರ್ಯರು ಅಂತ ಪ್ರಶಸ್ತಿ ಕೂಡ ಬಂದಿದೆ. ಇದ್ರ ಬಗ್ಗೆ ಹೇಳ್ಬೋದಾ ಸರ್?
ಪ್ರಶಸ್ತಿ ಅಂತಕ್ಕಂಥದ್ದು ಕಾರ್ಯವೈಖರಿಯನ್ನು ಅವಲಂಬಿಸಿರ್ತದೆ. ಅವರ ಒಂದು ಆಡಳಿತಾತ್ಮಕವಾಗಿ ಇರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಸಾಮಾಜಿಕವಾಗಿ ಇರ್ಬೋದು, ಧಾರ್ಮಿಕವಾಗಿ ಇರ್ಬೋದು. ಆ ವ್ಯಕ್ತಿಯ ಒಂದು ಪೂರ್ವಾಪೂರ್ವ ಕಾರ್ಯಚಟುವಟಿಕೆಗಳನ್ನು ಆಧರಿಸಿ ಪ್ರಶಸ್ತಿ ಇರ್ತದೆ. ಹಾಗೆ ನಮ್ಮಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನಮ್ಮದು haveri ಜಿಲ್ಲಾದೊಳಗೆ ಅಲ್ಲಿ ಜಿಲ್ಲಾ ನಮ್ಮದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರು ಆವಾಗ ಒಂದು ಕಾಲ್ ಮಾಡಿದರು. ನಮ್ಗೆ ಹಿಂಗೆ ಒಂದು ಶಿಕ್ಷಕ ದಿನಾಚರಣೆಯಲ್ಲಿ ಪ್ರತಿ ವರ್ಷನೂ ಒಂದು ಇದು ಕೊಡ್ಕೊಂತ ಬರ್ತಾರೆ ಪ್ರಶಸ್ತಿಯನ್ನು. ಹಾಗೆ ಕಾಲ್ ಮಾಡಿದಾಗ ಏನಾಕತಿ, ನಾವು ಅಪ್ಲಿಕೇಶನ್ ಒಂದು ಹಾಕಿದ್ವಿ, ಎಲ್ಲ ಕಾಲೇಜ್ ಪ್ರಾಚಾರ್ಯರು ಯಾರು ಬೇಕಾಕೈತೆ ಅವ್ರು ಹಾಕಿದ್ರಿ. ಅದ್ರೊಳಗೆ ನಮ್ಮ ಒಂದು ಪ್ರೋಗ್ರೆಸ್ ನೋಡಿ, ನಮ್ದು ಏನು ಸಬ್ಮಿಟ್ ಮಾಡಿದ್ವಲ್ಲ ರಿಕಾರ್ಡ್, ಆ ರಿಕಾರ್ಡನ್ನು ನೋಡಿ, ಮತ್ತೆ ನಮ್ಮ ಒಂದು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾಗಿ, ಜಿಲ್ಲಾ ಮುಖ್ಯ ಅತಿಥಿಗಳಾಗಿ, ಎಲ್ಲ ಕಾಲೇಜುಗಳಿಗೆ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರಿಂದ ಅವರಿಗೆ ಮತ್ತೆ ಆಡಳಿತಾತ್ಮಕವಾಗಿ ಯಾವುದೇ ಲೋಪದೋಷಗಳು ಕಾಣದಿದ್ದಾಗ ಇಲಾಖೆಯವರು ಕೇಳಿರ್ತಕ್ಕಂಥ ರೆಕಾರ್ಡ್ಗಳನ್ನು ಇರ್ಬೋದು ಅಥವಾ ದಾಖಲೆಗಳಿರ್ಬೋದು, ಅವೆಲ್ಲವುಗಳನ್ನು ಸಕಾಲಕ್ಕೆ ಕೊಡುವಂಥ ಒಂದು ಪ್ರವೃತ್ತಿ ನಮ್ಮಲ್ಲಿತ್ತು. ಮತ್ತೆ ಬೋಧನಾತ್ಮಕವಾಗಿ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥದ್ದು, ಜಿಲ್ಲಾವಾರು ಸರಾಸರಿ ಫಲಿತಾಂಶ, ಮಕ್ಕಳ ಪರೀಕ್ಷಾ ಫಲಿತಾಂಶ ಇರ್ಬೋದು, ಇವೆಲ್ಲವುಗಳನ್ನು ಅವಲೋಕನ ಮಾಡಿ ಅತ್ಯುತ್ತಮ ಪ್ರಾಚಾರ್ಯರು ಅಂತಂದು ನಾವು ಪ್ರಶಸ್ತಿಯನ್ನು ನೀಡ್ತಾರೆ. ಆ ದೃಷ್ಟಿಯಿಂದ ಆ ವರ್ಷದಲ್ಲಿ 2002ರೊಳಗೆ ನಮ್ಮದು ಎಲ್ಲ ದೃಷ್ಟಿಯಿಂದ ನಮ್ಮದು ಪೂರ್ಣಾವಧಿಯನ್ನು ಹೊಂದಿದ್ದರಿಂದ ಅಲ್ಲಿರ್ತಕ್ಕಂಥ ಉಪನಿರ್ದೇಶಕರು ಹಾಗೂ ಆ ಕಮಿಟಿ ಇರ್ತದೆ, ಒಂದು ಸಮಿತಿ ಇರ್ತದೆ, ಸೆಲೆಕ್ಷನ್ ಕಮಿಟಿ ಅಂತ. ಆ ಸೆಲೆಕ್ಷನ್ ಕಮಿಟಿಯವರು ನಮ್ಮನ್ನ ಅತ್ಯುತ್ತಮ ಪ್ರಾಚಾರ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ರು. ಹೀಗಾಗಿ 2000 5/9/2002ರಂದು ನಮಗೆ ಜಿಲ್ಲಾ ಅತ್ಯುತ್ತಮ ಪ್ರಾಚಾರ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದನ್ನು ನಾವು ಕಾಣ್ತೀವಿ.
ಇದು ನಿಮಗೆ ಬಂದಂತ ಪ್ರಶಸ್ತಿ ಅಷ್ಟೇ ಅಲ್ಲದೆ ಇದು ನಮ್ಮ ಮಹಾವಿದ್ಯಾಲಯಕ್ಕೂ ಒಂದು ಹೆಮ್ಮೆಯ ಸಂಗತಿ ಸರ್. ಶಿಕ್ಷಣ ಬರೀ ದಾಖಲೆಯಲ್ಲಿ ಅಷ್ಟೇ ಅಲ್ಲದೆ ನೀವು ಅದನ್ನ ಉದಾಹರಣೆಯಾಗಿ ಅಂದ್ರೆ ಸರಾಸರಿ ಉತ್ತೀರ್ಣತೆ ದೃಷ್ಟಿಯಿಂದನೂ ಕೂಡ ನಾವು ನೋಡಬಹುದು. ಅಂದ್ರೆ ಸರಾಸರಿ ಉತ್ತೀರ್ಣತೆ ನೀವು ಹೇಳಿದ್ರಿ 80% ಸತತವಾಗಿ ನೀವು ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ರಿ. ಸೊ ಇದು ಹೇಗೆ ಸಾಧ್ಯ ಸರ್? ಅಂದ್ರೆ ವರ್ಷದಿಂದ ವರ್ಷಕ್ಕೆ ನೀವು ಹೇಗೆ?
ಅದಕ್ಕೆ ಮೂಲ ಕಾರಣ ನಮ್ಮ ಸಹಪಾಠಿಗಳ ಸಹಕಾರ, ಆಡಳಿತ ಮಂಡಳಿಯವರ ಒಂದು ಸಹಾಯ. ಮುಖ್ಯವಾಗಿ ಒಂದು ಫಲಿತಾಂಶದ ಅಂಶವನ್ನ ಸರಾಸರಿ ನಾವು ಕಂಡುಕೊಳ್ಳಕ್ಕೆ ಮೂಲ ಕಾರಣ ಅಂತ ಕೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಉಪನ್ಯಾಸಕರು ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಿದ್ರು. ವಿಶೇಷವಾಗಿರ್ತಕ್ಕಂಥ ಭಾಷಾ ಕಾರ್ಯಾಗಾರಗಳನ್ನು ಮಾಡ್ತಾ ಇದ್ವಿ. ಬೆಂಗಳೂರಿಂದ, ಮೈಸೂರಿಂದ, ಧಾರವಾಡದಿಂದ ಪರಿಣಿತರನ್ನು ಕರೆಸಿ ಮಕ್ಕಳಿಗೆ ಸುಮಾರು 15 ದಿನಗಳ ಕಾಲ ಅಥವಾ ಒಂದು ವಾರಗಳ ಕಾಲ ಕಾರ್ಯಾಗಾರವನ್ನು ಮಾಡ್ತಿದ್ವಿ ನಾವು, ಆಂಗ್ಲ ಭಾಷೆಯ ಕಾರ್ಯಾಗಾರ ಅಂತ. ಹೀಗೆ ಮುಖ್ಯವಾಗಿ ನಮಗೆ ಬೇಕಾಗಿದ್ದ ಆಂಗ್ಲ ಭಾಷೆ ಒಂದೇ. ನಮಗೆ ಗ್ರಾಮೀಣ ಭಾಷೆಯ ಮಕ್ಕಳಿಗೆ ಕಬ್ಬಿಣದ ಕಡಲೆ ಯಾವುದು ಅಂದ್ರೆ ಇಂಗ್ಲೀಷು.
ಹ್ಮ್ ಹ್ಮ್
ಕಲಾ ಭಾಗದೊಳಗೆ ಸೈನ್ಸ್ ಒಳಗೆ ಮ್ಯಾಥಮೆಟಿಕ್ಸ್ ಅಂತವಿ ನಾವು.
ಹ್ಮ್
ಈ ಕಲಾ ಭಾಗದೊಳಗೆ ಕಬ್ಬಿಣದ ಕಡಲೆ ಯಾವ್ದಂದ್ರೆ ಇಂಗ್ಲೀಷು, ಆಂಗ್ಲ ಭಾಷೆ. ಯಾಕಂದ್ರೆ ಗ್ರಾಮೀಣ ಭಾಗ ಅಲ್ಲ, ಹಳ್ಳಿ ಮಕ್ಕಳಿಗೆ ಅಷ್ಟು ಇಂಗ್ಲೀಷು ನಾಲೆಜ್ ಇರೋದಿಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಅವರನ್ನ ನಾವೇನ್ ಮಾಡ್ತೀವಿ, ಸರಾಸರಿ ನಾವು ಫಲಿತಾಂಶವನ್ನ ಕಂಡ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಹೆಚ್ಚು ಹೆಚ್ಚಿನ ಒಂದು ಪರಿಣಿತರನ್ನು ಕರೆಸಿ, ಅಂದ್ರೆ ಏನಾಗತಿ, ಹಿದ್ಲು ಗಿಡ ಮದ್ದಲ್ಲಂತೆ. ನಮ್ ದಿನ ನಾವೇ ಪಾಠ ಮಾಡೋರು ದಿನ ಪಾಠ ಮಾಡಕ್ ಹೋದ್ರೆ ಏನು ಉಪಯೋಗ ಆಗೋದಿಲ್ಲ. ಈಗ ನಾವೇ ಬೇರೆ ಕಾಲೇಜ್ ಹೋಗಿ ಪಾಠ ಬೋಧನೆ ಮಾಡೋದಕ್ಕೂ, ಬೇರೆ ಕಾಲೇಜ್ನವ್ರು ನಮ್ಮ ಕಾಲೇಜಿನಲ್ಲಿ ಬಂದು ಬೋಧನೆ ಮಾಡೋದಕ್ಕೂ, ನಮ್ಗೆಂತ ಕನಿಷ್ಠ ಮಟ್ಟಕ್ಕೆ ಅವ್ರು ಮಾಡಿದ್ರು ಅದೇನೋ ಒಂದು ಹೊಸತನ ಇರ್ತದೆ. ಹಾಗೆ ನಾವು ಬೆಂಗಳೂರು, ಮೈಸೂರು, ಧಾರವಾಡ ಬೇರೆ ಬೇರೆ ಭಾಗಗಳಿಂದ ಪರಿಣಿತರನ್ನು ಕರೆಸಿ ಮಕ್ಕಳಿಗೆ ಆಂಗ್ಲ ಭಾಷೆಯ ಬಗ್ಗೆ ಒಂದು ವಾರಗಳ ಕಾಲ ತರಬೇತಿಯನ್ನು ಕೊಡ್ತಿದ್ವಿ.
ನಮ್ಮ ಆಂಗ್ಲ ಭಾಷಾ ಉಪನ್ಯಾಸಕರಾಗಿರ್ತಕ್ಕಂಥ ಸನ್ಮಾನ್ಯ VP Neregalmath ಅವರ ಪರಿಶ್ರಮ ಇದರಲ್ಲಿ ಭಾಳ ಇದೆ.
ಆ ತರಬೇತಿ ಅವಧಿಯಲ್ಲಿ ಸರ್ಕಾರ ನೀಡಿರ್ತಕ್ಕಂಥ ಬಿಸಿ ಊಟದ ವ್ಯವಸ್ಥೆ ಇರ್ಬೋದು, ಅದರಿಂದ ನಾವು ಏನ್ ಮಾಡ್ತಿದ್ವಿ, ಮಕ್ಕಳಿಗೆ ಆ ಸಮಯದೊಳಗೆ ನೀಡ್ತಿದ್ವಿ. ಅಥವಾ ಮಕ್ಕಳಿಗೆ ಹೇಳ್ತಿದ್ವಿ, ಇಂಥ ದಿವಸ ನೀವು ಬೆಳಗ್ಗೆ ಹೋದ ಸಂಜೆ ಬಿಡ್ತಿದ್ವಿ ಮಕ್ಕಳ ಮನೆಗೆ, ಅವ್ರು ಹೋದ ಹೋದ್ರೆ ಬೆಳಗ್ಗೆ ಬರ್ಬೇಕಾದ್ರೆ ನೀವು ಅಲಾಂಗ್ ವಿತ್ ಲಂಚ್ ಬಾಕ್ಸ್ ಬರ್ಬೇಕು ನೀವು, ನಾವು ಸಂಜೆ 6 ಗಂಟೆ ಮಟ್ಟ ಬಿಡುದಿಲ್ಲ ಅಂತ ಅದಕ್ಕೆ ಅವ್ರ ಮಕ್ಕಳು ಸಹಜವಾಗಿ ಅದನ್ನು ಒಪ್ಕೊಂಡ್ತಿದ್ರು, ಕಟ್ಕೊಂಡ್ ಬರ್ತಿದ್ರು ಊಟನ.
ಹ್ಮ್.
ಅಲ್ಲೇ ಸಹಭೋಜನ ನೋಡಿ, ಅವರೆಲ್ಲ ಮಕ್ಕಳ ಕುತ್ಕೊಂಡು ಊಟದ ಜೊತೆಗೆ ನಾವು ಉಪನ್ಯಾಸಕರು ಅವ್ರದನ್ನು ಉಣ್ತಿದ್ವಿ. ನಾವು ಇಲ್ಲ ಅಲಾಂಗ್ ವಿತ್ ಪ್ರಿನ್ಸಿಪಾಲ್ ನಾವು ಸಹ ಆ ಮಕ್ಕಳ ಜೊತೆಗೆ ಊಟ ಮಾಡ್ತಿದ್ವಿ. ಹೀಗಾಗಿರೋದ್ರಿಂದ ಏನಾಗತ್ತೆ, ಬಂದಿರತಕ್ಕಂಥ ಅತಿಥಿಗಳು ನಾವು ಎಲ್ಲರೂ ಕೂಡಿಕೊಂಡು ಸಹಭೋಜನ ಮಾಡಿ ಇದ್ದಾಗ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಹೊಸತನವನ್ನ, ಹೊಸ ಚೇತನವನ್ನ ಮಕ್ಕಳ ಮನಸ್ಸಿನಲ್ಲಿ ಮೂಡಿಸಿದಂಗೆ ಆಗ್ತದೆ. ಇದರಿಂದನೂ ನಮ್ಮ ಒಂದು ಫಲಿತಾಂಶ ಹೆಚ್ಚಿಗೆ ಆಗ್ಲಿಕ್ಕೆ ಮೂಲ ಕಾರಣ ಅದೇ.
ಇದಕ್ಕೆ ಸಹಕಾರ ನಮ್ಮೆಲ್ಲ ಶಿಕ್ಷಕ ಉಪನ್ಯಾಸಕ ಬಂಧುಗಳು ಎಲ್ಲ ದೃಷ್ಟಿಯಿಂದನೂ ನಮ್ಮ ಆಂಗ್ಲ ಭಾಷೆ ಇರ್ಬೋದು, ಸೋಷಿಯಾಲಜಿ ಇರ್ಬೋದು, geography, political science, history, economics ಎಲ್ಲ ನಮ್ಗೇನು ಎಜುಕೇಷನ್ ಎಲ್ಲ ಉಪನ್ಯಾಸಕರು 6-7 ಮಂದಿ ಇದ್ವಿ. ಎಲ್ಲರೂ ಒಂದು ಒಮ್ಮತ ಇತ್ತು ನಮ್ಮಲ್ಲಿ, ಎಲ್ಲರೂ ಯಂಗ್ಸ್ಟರ್ಸೇ, ಒಂದೇ ಇದು ಹೋದರು. ಹಿಂಗಾಗಿ ಹೆಚ್ಚು ಕಡಿಮೆ ನಾವು ಅಲ್ಲಿ ಏನಾಗೈತಿ, ನಾವು ಕುರ್ಚಿ ಮೇಲೆ ಕುಂತಾಗ ಅಷ್ಟೇ ನಾವು ಪ್ರಿನ್ಸಿಪಾಲ್ರು, ಕುರ್ಚಿಯಿಂದ ಕೆಳಗಿಳಿದಾಗ ನಾವು ಮತ್ತು ನಾವು ಕಲೀಗ್ಸ್ ಜೊತೆಗೆ ನಾವು ಕಲೀಗ್ಸ್ ಆಗಿ ಇರ್ತಿದ್ವಿ. ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ನಮ್ಮ ಸಹಕಾರಗಳು ಅಭಿವೃದ್ಧಿದಾಯಕವಾಗಿ ಆಗಲಿ, ರಿಸಲ್ಟ್ ಉತ್ತಮಪಡಿಸೋದಕ್ಕಾಗಲಿ, ಎಲ್ಲ ದೃಷ್ಟಿಯಿಂದ ಅನುಕೂಲ ಆಗಿದ್ದು ನಮ್ಮ ಒಂದು ನಡವಳಿಕೆಗಳೇ ಮೂಲ ಕಾರಣ. ಹಿಂಗಾಗಿ ರಿಸಲ್ಟ್ ಅತ್ಯುತ್ತಮವಾಗಿ ಬರ್ತಿತ್ತು.
ನೀವು ಹೇಳಿದ್ರಿ ಪ್ರಾಚಾರ್ಯರ ಹುದ್ದೆ ಬರೀ ಹುದ್ದೆ ಅಷ್ಟೇ, ಅದನ್ನ ಅಧಿಕಾರವಾಗಿ ಒಂದು ಅಹಂಕಾರದ ರೀತಿಯಿಂದ ತಗೋಬಾರ್ದು ಅನ್ನೋದನ್ನ ನೀವು ಅದನ್ನೇ ಹೇಳಿದ್ರಿ. ನಾವು ಆ ಚೇರ್ ಮೇಲೆ ಕುತ್ಕೊಂಡಾಗ ಅಷ್ಟೇ ಪ್ರಾಚಾರ್ಯರು, ಅದು ಬಿಟ್ಟ ಮೇಲೆ ನಾವು ಸಾಮಾನ್ಯ ಉಪನ್ಯಾಸಕರೇ, ಅವ್ರ ಜೊತೆಗೆ ನಾವು ಇರ್ತಾ ಇದ್ರಿ ಅಂತ ಹೇಳಿದ್ರಿ. ಆ ತರ ಇದ್ದಾಗ ನಿಮ್ಮ ಮತ್ತೆ ಸಹೋದ್ಯೋಗಿಗಳ ಸಹಕಾರ,
ಈ ಒಡನಾಡಿಗಳಾಗಿದ್ದಾಗ ಸಹಕಾರ ಜಾಸ್ತಿ ಆಕತಿ ವಿನ ನಾ ದರ್ಪ ಮಾಡಿದ್ರೆ ಯಾರು ಮಾತು ಕೇಳೋದಿಲ್ಲ. ನಮ್ಮ ಒಡ ಹುಟ್ಟಿದ ನನ್ನ ಹೊಟ್ಟೆ ಹುಟ್ಟಿದ ಮಕ್ಕಳೇ ನಮ್ಮ ದರ್ಪ ಮಾಡಿದ್ರೆ ನಮ್ಮ ಮಾತು ಕೇಳೋದಿಲ್ಲ. ಒಂದಲ್ಲ ಒಂದ್ಸರಿ ಯಾವಾಗ ನಿಂದೇನು ಹಚ್ಚಿದಿ ಅಂತ. ಹಂಗೆ ಸಹಜವಾಗಿ ನಮಗೆ ಎಲ್ಲಾ ದೃಷ್ಟಿಯಿಂದನೂ ಎಲ್ಲರ ಸಹಕಾರ ನಮಗೆ ಸಹಜವಾಗಿ ಸಿಗ್ಬೇಕಾಗಿತ್ತು ಅಂದ್ರೆ ನಾವು ಅವರನ್ನ ಹ್ಯಾಕ್ ಕಾಣ್ತೇವಿ, ಅವ್ರು ನಮ್ಮನ್ನು ಹಾಗೆ ಕಾಣ್ತಾರೆ. ನಾನು ಪ್ರೀತಿಸೋದನ್ನ ಕಲಿತ್ರೆ ಜಗತ್ತು ನನ್ನನ್ನು ಪ್ರೀತಿಸ್ತತೆ. ನನ್ನಲ್ಲಿ ಆ ಪ್ರೀತಿಯನ್ನು ವಿಶ್ವಾಸ ಇಲ್ಲ ಅಂದ್ರೆ ಆ ಜಗತ್ತು ನನ್ನನ್ನು ಅದೇ ರೀತಿಯಾಗಿ ನೋಡ್ತದೆ. ನಾವ್ ಹೇಗೋ ಜಗತ್ತು ಹಾಗೆ. ಆ ದೃಷ್ಟಿಯಿಂದ ನಾವೇ ಮಾಡ್ತಿದ್ವಿ, ಎಲ್ಲರ ಜೊತೆಗೆ ಅನ್ಯೋನ್ಯವಾಗಿ ಅವ್ರ ಸಹಾಯ ಸಹಕಾರಗಳನ್ನು ಪಡ್ಕೊಳ್ತಾ, ನಾವು ಅವ್ರಿಗೇನ್ ಬೇಕು ಸಹಾಯ ಸಹಕಾರಗಳನ್ನು ನೀಡ್ತಾ, ಆಡಳಿತಾತ್ಮಕವಾಗಿ ನಾವು ಅಟೆಂಡೆನ್ಸ್ ಆಗಲಿ, ರಿಸಲ್ಟ್ ಆಗಲಿ, ನೋಟ್ಸ್ ಆಫ್ ಲೆಸನ್ ಆಗಲಿ, ಇವೆಲ್ಲ ದೃಷ್ಟಿಯಿಂದ ಸ್ಟ್ರಿಕ್ಟೇ. ಅದೇ ಕುರ್ಚಿ ಮೇಲೆ ಕುಂತಾಗ ಮಾತ್ರ, ಅದು ಚೇರ್ ಮೇಲೆ ಕುಂತಾಗ ಆ ಚೇರಿನ ಸ್ಥಾನಮಾನಕ್ಕೆ ಅನುಗುಣವಾಗಿ ನಾವು ಗೌರವವನ್ನು ಕೊಡ್ತಕ್ಕಂಥ ಪ್ರವೃತ್ತಿ ಬೆಳೆಸಿದ್ವಿ. ಅದನ್ನು ಇಳಿದಾಗ ಸಾಮಾನ್ಯರಾಗಿ ಸಾಮಾನ್ಯರಂತೆ ನಾವು ಉಪನ್ಯಾಸಕರಾಗಿ ಅವ್ರ ಜೊತೆಗೆ ಒಡನಾಡಿಗಳಾಗಿರುವುದರಿಂದ ಅಂತಹ ಆಡಳಿತಾತ್ಮಕವಾದಂತಹ ಒಂದು ಫಲಿತಾಂಶ ಮತ್ತೆ ಸುಧಾರಣೆ ಮತ್ತೆ ಶಿಕ್ಷಣದಲ್ಲಿ ಸುಧಾರಣೆ ಮತ್ತೆ ಫಲಿತಾಂಶದಲ್ಲಿ ಸುಧಾರಣೆಯನ್ನು ಕಾಣ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲಾಂದ್ರೆ ಯಾರು ಯಾರ ಮಾತು ಯಾರು ಕೇಳಿದ್ರು ಈಗಿನ ಕಾಲದಾಗ ಯಾರು ಯಾರು ಕಡಿಮೆ ಇಲ್ಲ. ಅದು ಹಂಗೆ ಸಮಾನವಾಗಿ ಕಾಣ್ಬೇಕು ಎಲ್ಲರೂ. ಕಂಡಾಗನ ಅದು ಪ್ರವೃತ್ತಿ ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ.
ನೀವು ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ಬಾಂಧವ್ಯದ ಬಗ್ಗೆ ಹೇಳ್ಬೇಕಾದ್ರೆ ಹೇಳಿದ್ರಿ, ನೀವು ಪ್ರಾಚಾರ್ಯರು ಆಗಿದ್ರಿ, ಹಾಗೆ ನಿಮ್ಮ ಮಗ ಮತ್ತೆ ಮಗಳು ಅದೇ ಶಾಲೆಯಲ್ಲಿ ಓದ್ತಾ ಇದ್ರಿ. ಇವಾಗ ಹೇಗಿದೆ ಅಂದ್ರೆ ಇವಾಗಿನ ಶಿಕ್ಷಕರು ಗವರ್ಮೆಂಟ್ ಕೆಲಸದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರೆ, ಆದ್ರೆ ಅವ್ರ ಮಕ್ಕಳು ಮಾತ್ರ ಬೇರೆ ಶಾಲೆ, ಒಳ್ಳೆ ಹೈಟೆಕ್ ಶಾಲೆ, ಇಂಗ್ಲಿಷ್ ಮಾಧ್ಯಮದ ಶಾಲೆಯಲ್ಲಿ ಓದ್ಲಿ ಅಂತೇಳಿ ಇಷ್ಟಪಡ್ತಾರೆ. ಅಂದ್ರೆ ಆ ತರದ್ದು ಇದು ಪ್ರಾಕ್ಟಿಕಲ್, ಇದು ನಿಜವಾಗಿಯೂ ನಡೆಯುವಂಥದ್ದು. ಆದ್ರೆ ನೀವು ನಿಮ್ಮ ಮಕ್ಕಳನ್ನ ಅದೇ ಶಾಲೆಯಲ್ಲೇ ಬೆಳೆಸಿದ್ರಿ. ನೀವು ಮತ್ತೆ ನೀವು ಮಾತಾಡುವಾಗ ಹೇಳಿದ್ರಿ ಸಹ ಕೂಡ, ನಾವು ನಮ್ಮ ಮಕ್ಕಳಿಗೆ ಹೊಡಿಬೇಡಿ ಅಂತ ನಾವ್ ಯಾವತ್ತೂ ಹೇಳಿಲ್ಲ, ಹೊಡೆದು ಬುದ್ಧಿ ಕಲಿಸಿ ಅಂತಾನೆ ಹೇಳಿದೀವಿ. ಆ ತರ ಅಂದ್ರೆ ಅವರು ಟೀಚರ್ ಸಹ ಇವರು ಪ್ರಾಚಾರ್ಯರ ಮಕ್ಕಳು, ಇವ್ರು ನಾವು ಸ್ಪೆಷಲ್ ನೋಡ್ಬೇಕು ಅಂತ ಯಾವ ರೀತಿ ಇಲ್ಲ. ಯಾಕಂದ್ರೆ ನಿಮ್ಮ ಮಗಳು ಸಹ ನನ್ನ ಬಾಲ್ಯದ ಗೆಳತಿಯಾಗಿ ನಾವು ಒಟ್ಟಿಗೆ ಸಹಪಾಠಿಯಾಗಿರೋದ್ರಿಂದ ನನಗೆ ಈ ಅನುಭವ ಇದೆ. ನಮ್ಗೆ ಯಾವತ್ತೂ ಪ್ರಿನ್ಸಿಪಲ್ ಮಗಳು ಅನ್ನೋ ಭಾವನೆಯಿಂದ ಯಾವತ್ತೂ ನೋಡಿಲ್ಲ. ಇವರು ನಮ್ಮಂತೆ ಸಾಮಾನ್ಯ ವಿದ್ಯಾರ್ಥಿಗಳು ಅನ್ನೋದ್ರಿಂದಾನೇ ನೋಡಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಈ ಸಾಮಾನ್ಯವಾಗಿ ಅವ್ರ ಮಕ್ಕಳನ್ನ ಬೇರೆ ಕಡೆ ಯಾಕೆ ಕಳಿಸ್ತಾರೆ ಮತ್ತು ಅವ್ರ ಮಕ್ಕಳನ್ನ ಅಲ್ಲೇ ಯಾಕೆ ಓದಿಸ್ತಾರೆ ಅಂತಂದ್ರೆ, ಯಾವಾಗ ಅವರು ಇರ್ತಕ್ಕಂತಹ ಸಂಸ್ಥೆ ಅಥವಾ ಶಾಲೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಅದು ಸರಿ ಇಲ್ಲ ಅಂದ್ರೆ ತಮ್ಮ ಮಕ್ಕಳನ್ನು ತಾವು ಬೇರೆ ಕಡೆ ಕಳ್ಸಕ್ಕೆ ಇಚ್ಛೆ ಪಡ್ತಾರೆ. ಅದು ಚೆನ್ನಾಗಿತ್ತಪ್ಪ ಶಾಲೆ, ಇಲ್ಲಿ ಮಕ್ಕಳು ಕಲ್ತ್ರೆ ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಪಡ್ಕೊಳ್ಬಹುದು ಅನ್ನೋ ಮನೋಭಾವನೆ ಆ ಪ್ರಿನ್ಸಿಪಾಲ್ ಅಥವಾ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರಲ್ಲಿ ಇದ್ದು ಅಂದ್ರೆ ಬೇರೆ ಕಡೆ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ ಅವರು. ಯಾಕಂದ್ರೆ ನಮ್ಮ ಶಾಲೆ ಅಂತಕ್ಕಂಥದ್ದು ಪರಿಪೂರ್ಣವಾಗಿತ್ತದು, ಬೋಧನಾತ್ಮಕವಾಗಿ ಇತ್ತು, ಆಡಳಿತಾತ್ಮಕವಾಗಿತ್ತು, ಮಕ್ಕಳ ದೈಹಿಕವಾಗಿ ನಾವು ಅಲ್ಲಿ ಸರಿ ಪರಿಪೂರ್ಣತೆಯನ್ನು ಕೊಡ್ತಾ ಇದ್ರು. ಹಿಂಗೆ ಎಲ್ಲಾ ದೃಷ್ಟಿಯಿಂದ ಅಲ್ಲಿ ತರಬೇತಿ ಇದ್ದಾಗ ಬೇರೆ ಕಡೆ ಮಕ್ಕಳನ್ನು ಕಳಿಸ್ತಕ್ಕಂಥ ಪ್ರಮೇಯನ ಬರೋದಿಲ್ಲ, ಹೌದಲ್ಲ? ಹಿಂಗಾಗಿ ನಮ್ಮ ಮಕ್ಕಳನ್ನ ನಾವು ಇಲ್ಲೇ ನಮ್ಮ ಮಾತೃಭಾಷೆ, ಯಾಕಂದ್ರೆ ಇನ್ನೂ ಒಂದು ಮುಖ್ಯವಾದಂಥ ಅಂಶ ಅಂದ್ರೆ ಮಗು ಯಾವಾಗಲೂ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕಲಿಬೇಕು. ಇಂಗ್ಲಿಷ್ ಅನ್ನೋದು ಕಲಿಕೆ ಅಷ್ಟೇ, ಜ್ಞಾನ ಅಲ್ಲ. ಕಲಿಕೆಗೆ ಅದು, ಜ್ಞಾನಕ್ಕಲ್ಲ. ಜ್ಞಾನ ಪಡ್ಕೊಳಕ್ಕಾಗೋದಿಲ್ಲ. ಈ ಯು ಕೆ ಮೆಟ್ಟ ಇಂಗ್ಲಿಷ್ ಮಾತಾಡ್ತಾರೆ ಹುಡುಗರು, ಈ ಮೆಟ್ಟ ಏನ್ ಮೆಟ್ಟ, ಇಂಥ ಭಾಷೆಗಳು ಬರ್ತಾವ. ಆದ್ರೆ ಪರಿಪೂರ್ಣತೆ ಸಿಗೋದು ಯಾವಾಗ ಅಂತ ಕೇಳಿದ್ರೆ ಮಾತೃಭಾಷೆಯಲ್ಲಿ ಮಾತ್ರ. ಇದಕ್ಕೆ ಉದಾಹರಣೆ ನಾವು ಹಿಂದೆ ಆಗಿ ಹೋಗಿರ್ತಕ್ಕಂತಹ ಮಹಾನ್ ರಾಷ್ಟ್ರಕವಿಯ ಒಂದು ಜೀವನದ ಆಧಾರವನ್ನು ನಾವು ತೆಗೆದುಕೊಳ್ಬಹುದು. ಅವರು ಒಂದು ಶಿಕ್ಷಣ ಸಂಸ್ಥೆಗೆ ಐರಿಷ್ ದೇಶದ ಕವಿ ಜೇಮ್ಸ್ ಕಸೆನ್ಸ್ ಅಂತ ವಿಸಿಟ್ ಇನ್ಸ್ಪೆಕ್ಷನ್ ಬಂದ್ರಂತೆ. ಆವಾಗ kuvempu ರವರು ಒಂದು ಇಂಗ್ಲಿಷ್ ಗೀತೆಯನ್ನು ಬರೆದಿದ್ರು. ಫಸ್ಟ್ ಪ್ರಪ್ರಥಮವಾಗಿ ಇಂಗ್ಲಿಷ್ ಗೀತೆಗಳನ್ನು ಬರೆದಿದ್ರು ಅವರು. ಇಂಗ್ಲಿಷ್ ಗೀತೆಗಳನ್ನು ಬರೆದಂಥ ಪುಸ್ತಕ James Cousins English is famous poet ಅವನು ಜೇಮ್ಸ್ ಕಸೆನ್ಸ್ ಅಂತ. ಇವನು ಕೊಟ್ಬಿಟ್ರೆ ವಿದೇಶದಲ್ಲಿ ಹೋಗಿ ನನ್ನ ಕೃತಿ ಪ್ರಿಂಟ್ ಆಕತಿ, ಅವ್ರು ನನಗೆ ಗೌರವ ಕೊಡ್ತಾರೆ, ಶಾಬಾಷಿಗಿರಿ ಕೊಡ್ತಾರೆ ಅಂತ ತಿಳ್ಕೊಂಡು ಬಹಳ ಖುಷಿಯಿಂದ ಹೋಗಿ ಜೇಮ್ಸ್ ಕಸೆನ್ಸ್ ಅವರಿಗೆ ಆ ಬುಕ್ ಅನ್ನು ಕೊಟ್ರಂತೆ. ಯಾರು? ಕುಪ್ಪೇನಹಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂದ್ರೆ kuvempu ರವರು. ಅವರು ಜೇಮ್ಸ್ ಕಸೆನ್ಸ್ ಅವರು ಪುಟ್ಟಪ್ಪ ಬರೆದಿರ್ತಕ್ಕಂತಹ ಪುಸ್ತಕವನ್ನ ಮೊದಲಿನ ಪುಟದಿಂದ ಕೊನೆಯ ಪುಟದವರೆಗೆ ನೋಡಿದ್ರಂತೆ. ಎಲ್ಲ ನೋಡಿದ್ರು, ಚೆನ್ನಾಗಿತ್ತದು, ಚೆನ್ನಾಗಿಲ್ಲ ಅಂತ ಅಲ್ಲ. ಆಮೇಲೆ ಅವ್ರೇನಿದ್ರೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಇದನ್ನ ನೋಡಿ what is all this stuff ಅಂತ ಬೀಚ್ ಹೋದ್ರಂತೆ. ಹಿಂಗೆ ಬೀಚ್ ಹೋದ್ರೆ ಹೋಗಿ ಆ ಬಾಕಲ ಹತ್ರ ಬಿತ್ತವ. ಅಂದ್ರೆ ಕೆಲಸಕ್ಕೆ ಬಾರದ ಕಗ್ಗ. ಏನಿದೆ ಕೆಲಸಕ್ಕೆ ಬಾರದ ಕಗ್ಗ ಅಂದ್ರೆ ಕೆಲಸಕ್ಕೆ ಬಾರದ್ದು ಅಂತ. What is all the stuff ಅಂತ. ಏನಿದೆ ಅಲ್ಲ ಕೆಲಸಕ್ಕೆ ಬಾರದ್ದು ಮಾಡಿದೀನಿ ನೀನು, ನಿನ್ನ ಭಾಷೆಯಲ್ಲಿ ನೀನೇನಾದ್ರೂ ಮಾಡಿದ್ಯಾ?
ಅಂತ ಕೇಳಿದ್ರಂತೆ. ಆವಾಗ ಅವರು ಹೇಳಿದ್ರಂತೆ, ತಲೆ ತೆಳ ಹಾಕೊಂಡು ಒಂದೇ ಹೇಳಿದ್ರು, ಅಮಲನ ಕಥೆ ಅಂತ. ಪ್ರಪ್ರಥಮವಾಗಿ kuvempu ರವರು ಬರೆದಿರ್ತಕ್ಕಂಥ ಕೃತಿ ಅದು. ಆವಾಗ ಹೇಳಿದಾಗ ಆವಾಗ ಜ್ಞಾನೋದಯ ಆಗಿ ಆ ಇಂಗ್ಲಿಷ್ ಹುಚ್ಚನ್ನು ಬಿಟ್ಟು ತಾವು ಮಾತೃಭಾಷೆಯಲ್ಲಿ ಬರಲಿಕ್ಕೆ ಹತ್ತಿದ್ರು. ಪರಿಪೂರ್ಣತೆ ಆಯ್ತು, ಜ್ಞಾನಪೀಠ ಪ್ರಶಸ್ತಿ ಸಿಕ್ತು, ರಾಷ್ಟ್ರಕವಿ ಪ್ರಶಸ್ತಿ ಸಿಕ್ತು, ಪದ್ಮಭೂಷಣ ಪ್ರಶಸ್ತಿ ಸಿಕ್ತು. ಪ್ರಶಸ್ತಿಗಳ ಸರಮಾಲೆಯೇ ಅವರ ಕೊರಳಿಗೆ ಬಂದು ಬಿತ್ತು. ಅದೇ ಆಂಗ್ಲ ಭಾಷೆಗೆ ಅವರು ಮಹಾ ವ್ಯಾಮೋಹವಾಗಿ ಬರೆದಿದ್ರೆ ಒಂದು ಪ್ರಶಸ್ತಿಯನ್ನು ಸಿಗ್ತಾ ಇರಲಿಲ್ಲ. ಹೀಗೆ ಮಾತೃಭಾಷೆಯಲ್ಲಿ ಪರಿಪೂರ್ಣತೆ ಆಗ್ತತೆ ವಿನಃ ಬೇರೆ ಭಾಷೆಯಲ್ಲಿ ಇರಲ್ಲ. ಇಂಗ್ಲಿಷ್ ಅನ್ನೋದು ಒಂದು ಕಲಿಕೆ, ಪರಿಪೂರ್ಣವಾದ ಜ್ಞಾನ ಅಲ್ಲ. ಆ ದೃಷ್ಟಿಯಿಂದ ನಮ್ಮ ಮಕ್ಕಳು ನಮ್ಮ ಶಾಲೆಯೊಳಗೆ ಓದಿದ್ರೆ ಪರಿಪೂರ್ಣ ಜ್ಞಾನ ಪಡ್ಕೊಳ್ತಾರೆ. ಮುಂದೆ ಓದಾಗ ಇದ್ದೈತಿ, ಕಲಿಕೆಗೋಸ್ಕರವಾಗಿ ಯಾವ ಭಾಷೆ ಕಲ್ತರೂ ತಪ್ಪಲ್ಲ, ಎಲ್ಲ ಭಾಷೆಯನ್ನು ಕಲಿಬಹುದು. ಈಗ ನಾನು PUC ಇದ್ದಾಗ ನನಗೆ ಸಂಸ್ಕೃತ ಅಂದ್ರೆ 0. ನಾವು ನಮ್ಮ ಆಂಗ್ಲ ಭಾಷೆ ಇದ್ರ ಮಾತೃಭಾಷೆ ಜೊತೆಗೆ ನಾವು ಸಂಸ್ಕೃತ ಎರಡನೇ ಲ್ಯಾಂಗ್ವೇಜ್ ಅಂತ ತಗೊಂಡಿದ್ವಿ. ಮಾಮೂಲಿ BA ಬಂದಾಗ ಮತ್ತೆ ಅದನ್ನ ಬಿಟ್ಟು ಇಂಗ್ಲೀಷ್ ತಗೊಂಡ್ವಿ. ಹಿಂಗೆ ಯಾವ ಒಂದು ಮಗು ಯಾವ ಭಾಷೆಯಲ್ಲಿ ಪರಿಪೂರ್ಣತೆ ಪಡ್ಕೊಳ್ತೈತಿ ಅಂದ್ರೆ ಮಾತೃಭಾಷೆಯಲ್ಲಿ ಮಾತ್ರ. ಆ ದೃಷ್ಟಿಯಿಂದ ನಮ್ಮ ಮಕ್ಕಳನ್ನ ನಾವು ಅಲ್ಲೇ ಓದಿಸಿದ್ವಿ. ಯಾಕಂದ್ರೆ ನಮಗೆ ಪೂರ್ಣ ಜ್ಞಾನ ಇತ್ತು, ನಮ್ಮ ಮಕ್ಕಳು ಇಲ್ಲೇ ಓದಿದ್ರೆ ಚೆನ್ನಾಗಿರ್ತಾರೆ ಅಂತ. ಯಾಕಂದ್ರೆ ಅಲ್ಲಿ ಬೋಧನೆ ಸರಿಯಾಗಿ ಐತಲ್ಲ, ಎಲ್ಲರೂ ಸರಿಯಾಗಿ ಟೀಚ್ ಮಾಡ್ತಾರಲ್ಲ, ಚೆನ್ನಾಗಿ ನಡೀತೈತಲ್ಲ, ರಿಸಲ್ಟ್ ಚೆನ್ನಾಗಿ ಬರ್ತೈತಲ್ಲ. ಹೀಗೆ ಮತ್ತೆ ಮತ್ತೊಂದು ಕಡೆ ಮಕ್ಕಳನ್ನ ಕಲ್ಸ್ಕೋಬೇಕು.
ಅದೇ ಇದು ನಾವಿರೋ ಶಾಲೆ, ನಮ್ಮ ಮಕ್ಕಳನ್ನ ಇಲ್ಲಿ
ಅದೇ ಉದ್ದೇಶದಿಂದ ನಮ್ದು ಅನ್ನೋದು ನಮಗೆ ಅಭಿಮಾನ ಇಲ್ಲ ಅಂದ್ರೆ ಮತ್ತೆ ಬೇರೆಯವ್ರು ನಮ್ಗೆ ಹೆಂಗ್ ಕಳಿಸ್ತಾರೆ ಹೇಳ್ರಿ? ಬೇರೆಯವ್ರ ಮಕ್ಕಳು ನಮ್ಮ ಹತ್ರ ಹೆಂಗ್ ಕಳಿಸ್ತಾರೆ? ಏಯ್ ಅವನ ಮಗಳನ್ನ ಬೇರೆ ಕಳಿಸ್ತಾರೆ, ಇವನೇನ್ ಪಾಠ ಮಾಡ್ತಾರೆ ಬಿಡು ಅಂತಾರೆ, ಇವನೇನ್ ಪಾಠ ಮಾಡ್ತಾರೆ ಇಲ್ಲಿ ಅಂತಾರೆ. ಹಂಗೆ ನಮ್ಮ ಮಕ್ಕಳು ನಮ್ಮ ಓದಿದ್ರೆ ಗೊತ್ತಾಗತ್ತೆ ಎಲ್ಲರಿಗೂ ಏನು ಅನ್ನೋದು. ಹಂಗಾಗಿ ಈ ಉದಾಹರಣೆಗೆ ನಮ್ಮ ಮಕ್ಕಳು ಅಲ್ಲೇ ಓದಿದ್ರು ಅಂತಕ್ಕಂಥದ್ದನ್ನ ನಾವು ಅದೇ ಇದ್ರೊಳಗ ಬಂದು ಈಗ ಇಬ್ರು ಗೋಲ್ಡ್ ಮೆಡಲ್, ಇಬ್ರು ಫಸ್ಟ್ ರ್ಯಾಂಕ್ kuvempu ಯೂನಿವರ್ಸಿಟಿಗೆ. ನಮಗನು PhD ಒಳಗೆ ಅವನದು ರ್ಯಾಂಕ್, ಇವಳದು MSc ಒಳಗೆ ಇವಳದು ರ್ಯಾಂಕ್, ಗೋಲ್ಡ್ ಮೆಡಲ್. ಮತ್ತು ನಾ ಮತ್ತೆ ಇಂಗ್ಲೀಷ್ ಕಲ್ತಿದ್ರೆ
ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ, Kannada ಮಾಧ್ಯಮದಲ್ಲಿ ಓದಿದ್ದಕ್ಕೆ ಅವರು.
ಆಗ್ತೈತ. ಹೆಮ್ಮೆ ಇದೆ, ಪೂರ್ಣ ಹೆಮ್ಮೆ ಇದೆ, ಪರಿಪೂರ್ಣ ಹೆಮ್ಮೆ ಇದೆ. ಇನ್ನೂ ಒಂದು ಹೆಮ್ಮೆ ಅಂದ್ರೆ ನಾವು ಮಾಡಿದ ಪುಣ್ಯ, ನಮ್ಮ ಮನೆಯವ್ರು ಮಾಡಿದ ಒಂದು ತ್ಯಾಗ. ಈ ದೃಷ್ಟಿಯಿಂದ ನಮ್ಮ ಇಬ್ರು ಮಕ್ಕಳು ಗೌರ್ಮೆಂಟ್ ಜಾಬ್ದಲ್ಲಿದ್ದಾರೆ. ಇಬ್ರು ಮಕ್ಕಳು ಸರ್ಕಾರಿ ವೃತ್ತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸರ್ಕಾರಿ ಸೇವೆಯಲ್ಲಿ. ಇದಕ್ಕೆ ಮೂಲ ಕಾರಣ ಆ ಭಗವಂತನ ಪ್ರೇರಣೆ, ನಮ್ಮ ಮನೆಯವರ ಒಂದು ಆಶೀರ್ವಾದ ಎಲ್ಲರಿಗೂ ಇರೋದ್ರಿಂದ ಆಗೈತಿ.
ಹಾಗೆ ಅಲ್ಲಿನ ಶಿಕ್ಷಕರು ಸಹ ಇವರು ಪ್ರಿನ್ಸಿಪಾಲ್ರ ಮಕ್ಕಳು ಅಂತೇಳಿ ಅವರಿಗೆ ಯಾವುದೇ ವಿಶೇಷ ರೀತಿ
ಅದು ಯಾವುದು ಇಲ್ಲ, ಔದಾರತೆ ಇಲ್ಲೇ ಇಲ್ಲ ನಮ್ಮಲ್ಲಿ. ಸಾಮಾನ್ಯ ನಮ್ಮ ಮಕ್ಕಳು ಸಾಮಾನ್ಯರಿಂದ ಸಾಮಾನ್ಯರಾಗಿ ಆಡಿದಾರೆ. ಆಡಕ್ಕಾಗಲಿ, ಓದಕ್ಕಾಗಲಿ, ಊಟಕ್ಕಾಗಲಿ ಎಲ್ಲ ದೃಷ್ಟಿಯಿಂದ ಅದೇ ರೀತಿಯಾಗಿದ್ದಾರೆ. ಮಕ್ಕಳು ನೋಡಕ್ಕಾಗ ಮತ್ತೆ ಇವ್ರು ಪ್ರಿನ್ಸಿಪಾಲ್ ಮಕ್ಕಳು ಸಹಜವಾಗಿ ಅಂದೇ ಅಂತಾರೆ, ಮತ್ತೆ ಇನ್ ಬೇರೆ ಅನ್ನಕತ್ತ. ಆದ್ರೆ ಆ ಸವಲತ್ತುಗಳೇನದವಲ್ಲ, ನಾವು ಯಾವ ದೃಷ್ಟಿಯಿಂದ ಇಲ್ಲ, ವಿಶೇಷತೆ ಏನಿಲ್ಲ, ಸಾಮಾನ್ಯ.
ಅದು ಬಿಟ್ರೆ ವಿಶೇಷ ರೀತಿಯ ಸವಲತ್ತುಗಳೇನು ಇಲ್ಲ.
ಸರ್, ನೀವೀಗ ಮಾತಾಡುವಾಗ Kannada ಭಾಷೆ ಬಗ್ಗೆ ಮಾತಾಡಿದ್ರಿ. ನಮ್ಮ ಮಾತೃಭಾಷೆ ಎಲ್ಲಿ ಮಕ್ಕಳು ಕಲ್ತ್ರೆ ಅವ್ರು ಮುಂದೆ ಇನ್ನ ಅಭಿವೃದ್ಧಿ ಹೊಂದುತ್ತಾರೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅವ್ರ ಎಜುಕೇಶನ್ಗೆ ಅನ್ನೋದ್ರ. ಬಟ್ ಇವಾಗ ಏನಾಗ್ತಿದೆ ಅಂದ್ರೆ ಚಿಕ್ಕದ್ರಿಂದಾನೆ ಈಗ ನೀವು ಓದಿ Kannada ಭಾಷೆಯಲ್ಲೇ ಓದಿ Kannada ಭಾಷೆಯಲ್ಲಿ ಪ್ರಾಧ್ಯಾಪಕರಾಗಿದ್ರಿ. ನಾವು ಸಹ ಅಂದ್ರೆ ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳು ಹಾಗೂ ನಾವೆಲ್ಲ ಒಂದೇ ಪೀಳಿಗೆಯವರು Kannada ಮಾಧ್ಯಮದಲ್ಲೇ ಓದಿ, ನಾನು ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀನಿ, ನಿಮ್ಮ ಮಕ್ಕಳು ಸಹ ಒಂದು ಒಳ್ಳೆ ಸರ್ಕಾರಿ ಹುದ್ದೆಯಲ್ಲಿದ್ದಾರೆ. ಆದ್ರೆ ನಮ್ಮ ಮುಂದಿನ ಪೀಳಿಗೆಯನ್ನ ನಾವು Kannada ಮಾಧ್ಯಮದಲ್ಲಿ ಓದ್ಸೋದಿಕ್ಕೆ ಹಿಂಜರಿತಾ ಇದೆ ನಮ್ಮ ಮುಂದಿನ ಪೀಳಿಗೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
Kannada ಬಗ್ಗೆ ಕನ್ನಡವನ್ನು ಮಾಡ್ಕೊಂಡ್ರೆ ಮಕ್ಕಳು ಹಿಂದುಳಿತಾರೆ, ಇಂಗ್ಲಿಷ್ ಓದ್ಕೊಂಡ್ರೆ ಮಕ್ಕಳು ಮುಂದೆ ಬರ್ತಾರೆ ಅನ್ನೋ ಏನಲ್ಲ. ಕಲಿಕೆಗಾಗಿ ಇಂಗ್ಲಿಷ್ ಬೇಕೇ ಬೇಕು, ಮುಂದಿನ ಭವಿಷ್ಯಕ್ಕಾಗಿ ಇಂಗ್ಲಿಷ್ ಬೇಕೇ ಬೇಕು, ಅದ್ರ ಬುನಾದಿ Kannada ಬೇಕೇ ಬೇಕು. ಮಗುವಿನ ಬುನಾದಿಗೆ ಕನ್ನಡನೇ ಮೂಲ, ಅದ್ರ ಬುನಾದಿ ಇಂಗ್ಲಿಷ್ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದು 26 ಅಕ್ಷರ. ನಮ್ಮ Kannada ಅಂತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಯಾವ ಭಾಷೆಗೂ ಇರದೇ ಇರತಕ್ಕಂತಹ ಒಂದು ಪ್ರಬುದ್ಧತೆ ನಮ್ಮ Kannada ಭಾಷೆಗೆ ಇದೆ. ಯಾಕಂದ್ರೆ ಬೇರೆ ಭಾಷೆಗಳಲ್ಲಿ ಏನ್ ಹೇಳ್ತಾರೆ ಅದನ್ನೇ ಬರೆಯೋದಿಲ್ಲ, ಬರೆಯೋದೇ ಒಂದು, ಹೇಳೋದೇ ಒಂದು. ಅದು ನಮ್ಮ ಮಾತೃಭಾಷೆಯಲ್ಲಿ Kannada ಭಾಷೆಯಲ್ಲಿ ಹಾಗೆಲ್ಲ ನಾವು ಏನು ಹೇಳ್ತೇವೆ ಅದನ್ನೇ ಅಲ್ಲಿ ಬರಿತೇವೆ. ಅಲ್ಲಿ ಸೈಕಾಲಜಿ ಅಂತ ಹೇಳ್ತೀವಿ, ಬರೆಯೋದು ಫಿಸಿಕಾಲಜಿ ಅಂತ ಬರೀತಾರೆ. ಕಾಫಿ ಅಂತವಿ, ನಮ್ಮ ಕಾಫಿನ ಅಂತ ಬರ್ತೀವಿ, ಇಂಗ್ಲೀಷ್ನೊಳಗೆ ಬರ್ತಾರೆ ಚಾಪಿ ಅಂತ ಬರೀತಾರೆ, ಕೆ ಬರೀದಿಲ್ಲ ಅಲ್ಲಿ ಸಿ ಬರೀತಾರೆ. ಹೀಗೆ ಇಂಗ್ಲೀಷ್ ಭಾಷೆಯಲ್ಲಿ ಹೇಳೋದೇ ಒಂದು, ಮಾತನಾಡೋದು ಬೇರೆ, ಎಲ್ಲ ಭಾಷೆಗಳು ಅಷ್ಟೇ. ಆದ್ರೆ ನಮ್ಮ ಭಾಷೆ Kannada ಭಾಷೆಯಲ್ಲಿ ಏನೈತಲ್ಲ, ನಾವು ಏನು ಹೇಳ್ತೇವಿ ಅದನ್ನೇ ಬರಿತೇವಿ, ನಾವು ಏನ್ ಬರಿತೀವಿ ಅದನ್ನೇ ಹೇಳ್ತೇವೆ. ಹೀಗಾಗಿ ಪ್ರಪಂಚದಲ್ಲಿರುವ ಎಲ್ಲಾ ಭಾಷೆಗಳಲ್ಲಿಯೂ ಪ್ರಬುದ್ಧವಾದ, ಸ್ವಚ್ಛಂದವಾದಂತಹ, ಸುಂದರವಾದಂತಹ ಒಂದು ಮುತ್ತಿದ್ದಂಗೆ ಮುತ್ತು ನಮ್ಮದು Kannada ಭಾಷೆ ಅಂದ್ರೆ ಮುತ್ತು. ಉರ್ದು ನೋಡ್ರಿ ಹೆಂಗಿರ್ತಾವ ಅಕ್ಷರ, ತಮಿಳ್ ನೋಡ್ರಿ, ತೆಲುಗು ನೋಡ್ರಿ ಹೆಂಗಿರ್ತಾವ ಅಕ್ಷರಗಳು. ಆದ್ರೆ Kannada ಭಾಷೆ ಅಂತಕ್ಕಂಥ ಮುದ್ದಾದ ಒಂದು ಪ್ರಬುದ್ಧವಾದ ಭಾಷೆ ಮತ್ತೊಂದಿಲ್ಲ. ಹೀಗಾಗಿ ಕಲಿಕೆಗೆ ಬುನಾದಿಯಾಗಿ ನಮ್ಮ Kannada ಇರಬೇಕು. ವೃತ್ತಿಗಾಗಿ ನಮ್ಮ ಜೀವನದ ರೂಪರೇಷೆಗಳನ್ನು ರೂಪಿಸ್ಕೊಳ್ಳಕ್ಕೆ ಬೇಕು. ಬದುಕಿಗೆ ಇಂಗ್ಲಿಷ್ ಬೇಕು, ಬದುಕಿಗೆ ಇಂಗ್ಲಿಷ್ ಬೇಕು. ಅದು ಬುನಾದಿಗೆ ನಮ್ಮ ಕನ್ನಡನೇ ಮೂಲ ಬುನಾದಿ. ಯಾಕಂದ್ರೆ ಬೇರು, ತಾಯಿ ಬೇರು ಭದ್ರವಾಗಿದ್ದಾಗ ಗಿಡ ಹೆಂಗಾದ್ ನಿಂತ್ಕೊಂತ, ಬೇರೆ ಗಟ್ಟಿಯಾಗಿಲ್ಲ ಅಂದ್ರೆ ಟೊಂಗಿ ಕಾಂಡ ಗಿಡ ನಿಲ್ಲಕ್ ಸಾಧ್ಯತೆ. ಹಾಗೆ Kannada ಅಂತಕ್ಕಂಥದ್ದು ತಾಯಿ ಬೇರಿದ್ದ ಹಾಗೆ, ಇಂಗ್ಲಿಷ್ ಇನ್ನುಳಿದ ಭಾಷೆಗಳು ಮೇಲೆ ಟೊಂಗೆಗಳಿದ್ದ ಹಾಗೆ. ಇದು ಯಾವಾಗ ಸಡಲಾಗ್ತತಿ ಅವು ದಪ್ಪ ದಪ್ಪ ಹೊಯ್ಕೊಂಡ್ಬಿಡ್ತಾವ ಆತ.
ಹೌದು.
ಹಾಗೆ ಕಲಿಕೆಗೆ ಬೇರೆ ಅನ್ಯ ಇಂಗ್ಲಿಷ್ ಭಾಷೆ ಬೇಕು, ಅದ್ರ ಬುನಾದಿಗೆ Kannada ಭಾಷೆ ಬೇಕೇ ಬೇಕು.
ಆದ್ರೆ ಇವಾಗಿನ ಪರಿಸ್ಥಿತಿಯಲ್ಲಿ ಮಕ್ಕಳು ಮತ್ತು ಪೋಷಕರು ಆಂಗ್ಲ ಭಾಷೆ ವ್ಯಾಮೋಹಕ್ಕೆ ಒಳಗಾಗಿ ಅದನ್ನ ಬಳಸ್ತಕ್ಕಂಥದ್ದನ್ನ ಇವನ್ ಮನೆಯಲ್ಲೂ ಸಹ ಮಕ್ಕಳಿಗೆ ಇಂಗ್ಲಿಷ್ ಅಲ್ಲಿ ಮಾತನಾಡಿಸ್ಬೇಕು ಅನ್ನೋ ಉದ್ದೇಶದಿಂದ, ಅಂದ್ರೆ ಮಕ್ಕಳು ಇಂಗ್ಲಿಷ್ ಕಲೀಲಿ ಅನ್ನೋ ಉದ್ದೇಶದಿಂದ ಅದ್ರ ವ್ಯಾಮೋಹಕ್ಕೆ ಹೋಗಿ ಆತರ ಇಂಗ್ಲಿಷ್ ಅನ್ನ ಭಾಷೆಯನ್ನ ಬಳಸ್ತಾರೆ. ಅದರಿಂದ ನಮ್ಮ Kannada ಭಾಷೆಗೆ ಕುಂದಾಗತ್ತೆ ಅಂತ ನಿಮಗೆ ಅನ್ಸುತ್ತಾ ಸರ್?
ಕುಂಟೇನಾಗೋದಿಲ್ಲ, ಬಟ್ ಕಲಿಕೆಗೆ ಇಂಗ್ಲಿಷ್ ಬೇಕೇ ಬೇಕು ಅಂತ, ಬದುಕಿಗೆ ಇಂಗ್ಲಿಷ್ ಬೇಕು. ಇಲ್ಲಾಂದ್ರೆ ಏನು ಜೀವನದೊಳಗೆ ಈಗ ಸಾಧನೆ ಮಾಡೋಕ್ಕಲ್ಲ. ಆಧುನಿಕ ಯುಗದಲ್ಲಿ, ಈ ತಾಂತ್ರಿಕ ಯುಗದೊಳಗೆ, ವೈಜ್ಞಾನಿಕ ಯುಗದೊಳಗೆ ಭಾಷೆ ಇಂಗ್ಲಿಷ್ ಬೇಕೇ ಬೇಕು. ಯಾಕಂದ್ರೆ ಪ್ರಪಂಚ ನಮ್ಮ ಬರೇ ನಮ್ಮ ಕರ್ನಾಟಕದೊಳಗನೆ ಇಲ್ಲ, ಪ್ರಪಂಚ ಬರೀ ನಮ್ಮ ಭಾರತ ದೇಶದೊಳಗನೆ ಇಲ್ಲ, ಪ್ರಪಂಚ ಇಡೀ ವಿಶ್ವವನ್ನು ಆವರಿಸಿಕೊಂಡಿದೆ. ಇಡೀ ವಿಶ್ವವನ್ನು ನಾವು ಆವರಿಸಿಕೊಂಡಿರೋದ್ರಿಂದ Kannada ಭಾಷೆ ನಮ್ಮ ಕರ್ನಾಟಕದ ಕೆಲ ಭಾಗದಲ್ಲಿ ಬಿಟ್ಟರೆ ಬೇರೆ ಕಡೆ ಇಲ್ಲ, ಹೌದಾ? ಹೀಗಿರೋದ್ರಿಂದ ನಮ್ಮ ಭಾಷೆ ಮರೆಯುವ ಹಾಗಿಲ್ಲ, ಬೇರೆದನ್ನ ಕಲಿಯೋದು ಬಿಡಂಗಿಲ್ಲ. ಅದು ಬದುಕಿಗೆ ಬೇಕು ಅನ್ಯ ಭಾಷೆ. ಹೀಗಾಗಿ ವ್ಯಾಮೋಹ ಅಂತ ನಾ ಹೇಳೋದಿಲ್ಲ, ನಾವು ವ್ಯಾಮೋಹ ಅಂತ ಹೇಳಕ್ ಹೋಗೋದಿಲ್ಲ. ಇಂಗ್ಲಿಷ್ ಭಾಷೆ ಕಲಿಯೋದು ಒಂದು ವ್ಯಾಮೋಹ ಅಂತ. ಬದುಕಬೇಕಲ್ಲ, ಬದುಕಲಿಕ್ಕೋಸ್ಕರವಾಗಿ ಕಲಿತಾರೆ.
ಆದ್ರೆ ಕನ್ನಡವನ್ನ ಬಿಡಿಸಿ ಇಂಗ್ಲಿಷ್ ಅನ್ನ ಅಪ್ಕೋಬಾರ್ದು.
ಅದಕ್ಕೆ ಮತ್ತೆ ಕನ್ನಡದೊಳಗೆ ನೀವು ಕನ್ನಡದೊಳಗೆ ಬಿಡಿಸಿ ಇಂಗ್ಲಿಷ್ ವ್ಯಾಮೋಹ ಕಲಿಸ್ತಾರೆ ಅಂತಂದ್ರೆ, ನೀವು ಕನ್ನಡದೊಳಗೆ ಪರಿಪೂರ್ಣತೆಯನ್ನು ಪಡ್ಕೊಂಡು ಹೋದ್ರೆ ನಿಮಗೆ ಫ್ಯಾಕ್ಟ್ರಿ ಒಳಗೆ ನೌಕರಿ ಸಿಗೋದಿಲ್ಲ,
ಹೌದು ಹೌದು.
ಇಂಜಿನಿಯರಿಂಗ್ ಮಾಡೋಕ್ಕಾಗೋದಿಲ್ಲ, ಡಾಕ್ಟರ್ ಮಾಡೋಕ್ಕಾಗೋದಿಲ್ಲ, ವಕಾಲತ್ ಮಾಡೋಕ್ಕಾಗೋದಿಲ್ಲ. ಈ ಕೋರ್ಟ್ನೊಳಗೂ ವಕಾಲತ್ತು ಕನ್ನಡದೊಳಗೆ ಮಾಡ್ತಾರೆ ಈಗ ಇತ್ತಿತ್ತಲಾಗಿ, ಬಟ್ ಪರಿಪೂರ್ಣತೆ ಇನ್ನೂ ಇಲ್ಲ. ಇನ್ನು ಆಂಗ್ಲ ಭಾಷೆಯೊಳಗೆ ಅಲ್ಲಿ ವಾದ ವಿವಾದ ಮಾಡ್ತಾರೆ. ಹೀಗಿರುವುದರಿಂದ ಅದು ಇಂಗ್ಲಿಷ್ ಬೇಕೇ ಬೇಕು, ಕಲಿಕೆ ಬದುಕಿಗಾಗಿ ಬೇಕು, ಬುನಾದಿಗಾಗಿ ಅಲ್ಲ.
ಹ್ಮ್
ಈಗ ಕಲಿಕೆಗಾಗಿ ಅದನ್ನು ನೀವು ಮಾಡದೇ ಇದ್ರೆ ನಿಮಗೂ ಜೀವನನೇ ಇಲ್ಲ, ಜೀವನ ಸಾಕ್ಸಾಕಾಗಲ್ಲ.
ಹೌದು.
ಅದಕ್ಕೆ ಇಂಗ್ಲಿಷ್ ಬೇಕೇ ಬೇಕು. ಹಿಂಗಾಗಿ ಅದಕ್ಕೆ ವ್ಯಾಮೋಹ ಅಂತ ಹೇಳೋದಿಲ್ಲ ನಾವು. ಬದುಕು ನಮ್ಮ ಮಗಳು, ನಮ್ಮ ಮಗನು ಬದುಕ್ಲಪ್ಪ, ಅವನು ಜೀವನ ಮಾಡ್ಲಪ್ಪ ಅನ್ನೋ ಒಂದು ಉದ್ದೇಶಕ್ಕೆ ಇಂಗ್ಲಿಷ್ ಕಲಿಸ್ತಾರೆ.
ಹ್ಮ್ ಅದು ಒಂದು ಸಹಜ ಅಭಿವ್ಯಕ್ತಿ ಅಂತ.
ಅದು ಏನಾಗೈತಿ ಈಗ, ಅದು ಒಂದು ವ್ಯಾಮೋಹ ಆಗಿ ಜನರಲ್ಲಿ ಪರಿವರ್ತನೆ ಆಗಿದೆ. ಅದು ಮೋಹ, ವ್ಯಾಮೋಹ, ಮೋಹ ಏನದವೆಲ್ಲವೂ ಅದು ಸೇರ್ಕೊಂಡವ. ಈಗ ನಮ್ಮಲ್ಲಿ ಪಾಲಕರಲ್ಲಿ ಆಗಿದೆ, ನನ್ನ ಮಗ ಎಷ್ಟು ಚಿನ್ನ ಇಂಗ್ಲಿಷ್ ಮಾತಾಡ್ತಾನೆ ಅಂತ. ಅದು ಹುಚ್ಚು, ಆಂಗ್ಲ ಭಾಷೆಯ ಹುಚ್ಚು ಅಂತವಲ್ಲ ಹಂಗೆ. ಆದ್ರೆ ಅವ್ರು ಪರಿಪೂರ್ಣರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನೋಡ್ರಿ, ನಕ್ಸಲೇಟ್ ಆಗೋದು ಅವರೇ ಹೆಚ್ಚಿಗೆ. ಈಗ ಹೆಚ್ಚು ಏನು ಈ ಬಿ ಅಂತ ನೀವು ಹೆಚ್ಚಿಗೆ ತಾಂತ್ರಿಕವಾಗಿರ್ತಕ್ಕಂಥ ಪರಿಣಿತಿಯನ್ನು ಪಡ್ಕೊಂಡ್ರೆ ಹೆಚ್ಚಿಗೆ ಆಗೋದು. ಈ ಉದಾಹರಣೆಗೆ ಈ ಅದೆಂಥದ್ದು ಬೆಟ್ ಕಾಯಿನು ಏನೇನೋ ಬರ್ತಿದ್ವಲ್ಲ, ಬಿಟ್ ಕಾಯಿನು, ಆಮೇಲೆ ಈ ಎಂತೆಂಥ ಒಂಥರ ಅವು
ಬಿಟ್ ಕಾಯಿನ್ ಅದೆಲ್ಲ ಹೇಳ್ತಾರೆ. ನೀವೇನ್ ಹೇಳ್ತಿದ್ರ ಅಂದ್ರೆ ಈಗ ಮೌಲ್ಯಯುತವಾಗಿ ಅವರಿಗೆ ಪರಿಪೂರ್ಣ ಶಿಕ್ಷಣ ಸಿಕ್ಕಿಲ್ಲ, ಅರ್ಧಂಬರ್ಧ ಶಿಕ್ಷಣ ತಗೊಂಡು.
ಸಿಗೋದಿಲ್ಲ. ಮೌಲ್ಯಯುತವಾದ ಪರಿಪೂರ್ಣವಾದ ಶಿಕ್ಷಣ ತಾಯಿ ಮಾತೃಭಾಷೆಯಲ್ಲಿ ಮಾತ್ರ.
ಅದು ಕಲಿಕೆಗೆ, ಬದುಕಿಗೆ ಆಂಗ್ಲ ಭಾಷೆ ಅದು ಸಂಸ್ಕಾರಯುತವಾದಂತಹ ಒಂದು ಶಿಕ್ಷಣ ಅಲ್ಲ. ಸಂಸ್ಕಾರನೇ ಇರಲಿಲ್ಲ ಇಲ್ಲಿ. ಸುಮ್ಮನೆ ಬದುಕಿಗಾಗಿ ಎಷ್ಟು ಬೇಕಾಗ್ತದೆ ಅಷ್ಟು ಮಾಡ್ಕೊಂಡು ಹೋಗ್ತಿರ್ತಾರೆ ಅಷ್ಟೇ.
ಹಾಗಾಗಿ ಅವ್ರು ಇನ್ನೊಬ್ಬರಿಗೆ ತೊಂದರೆ ಕೊಡುವಂತಹ ಕೆಲಸಗಳನ್ನು ಮಾಡ್ತಾರೆ.
ಕೆಲಸ ಮಾಡ್ತಾರೆ ಸಹಜ. ಯಾಕೆ ಸಂಸ್ಕಾರ ಇಲ್ಲಲ್ಲ ಅಲ್ಲಿ, ಸಂಸ್ಕಾರನೇ ಇಲ್ಲ.
ಸರ್, ನೀವು ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತೇಳಿ ನಿಮ್ಮ ಪ್ರವೃತ್ತಿಯ ಭಾಗವಾಗಿ ಒಂದು ಸಂಘನೂ ಕೂಡ ಕಟ್ಕೋತೀರಾ, ಆ ಸಂಘದ ಬಗ್ಗೆ ಹೇಳಿ ಸರ್.
ಇದು ಒಂದು ಸಂಘ ಮಾಡಿದ್ವಿ, ಜನರಲ್ಲಿ ಒಂದು ಅರಿವು ಮೂಡ್ಲಿ ಅಂತ. Tumminakatti ಒಳಗ ಶಿವಪುರಾಣ ಸಂಘ ಅಂತ ಒಂದು ಮಾಡಿದ್ವಿ. ಪ್ರತಿ ವಾರನೂ ಒಂದು ಪುರಾಣ ಮಾಡ್ತಿದ್ವಿ ಅಲ್ಲಿ. ಅದು 1 ವರ್ಷ, 2 ವರ್ಷ, 3 ವರ್ಷ ಮಟನೂ ನಡೀತಿತ್ತು ಒಂದೊಂದ್ಸತಿ ಶಿವಪುರಾಣ ಸಂಘ. ಸಂಘದಲ್ಲಿ ಬೇರೆ ಬೇರೆ ಚರಿತ್ರೆಗಳನ್ನು ಹಚ್ತಿದ್ವಿ. 18 ಪುರಾಣಗಳವಲ್ಲ ಅವು ಎಲ್ಲ ಹೆಚ್ಚು ಕಡಿಮೆ ಒಂದೊಂದು ಗ್ರಂಥಗಳನ್ನ ನಾವು ಶುರು ಮಾಡ್ತಿದ್ವಿ. ಗೋವಿಂದಪ್ಪರು ಹೇಳ್ತಿದ್ವಿ ನಾವು ಹೆಚ್ಚು ಕಡಿಮೆ ಅಲ್ಲಿ. ನಾವು ಅವ್ರಿಲ್ದ ಹೊತ್ತಿನಾಗ ಅಷ್ಟೇ, ಅವ್ರಿಲ್ದವಾಗ ನಾವು ಇದು ಮಾಡ್ತಿದ್ವಿ. ಅಲ್ಲಿ ಮಾಡೋದು ಮಾತ್ರ ಗೋವಿಂದಪ್ಪನವರೇ, ನಾವು ಅಲ್ಲಿ ಮಾಡ್ತಾ ಇರ್ಲಿಲ್ಲ. ನಾವು ಹಂಗೆ ಆಡಿಯನ್ಸ್ ಅಷ್ಟೇ ಅಲ್ಲಿ. ಅದು ನೇತೃತ್ವ ವಹಿಸ್ಕೊತಿದ್ವಿ ಆ ಒಂದು ಕಾರ್ಯಕ್ರಮದ. ಹೀಗಾಗಿ ಅಲ್ಲಿ ಮಾಡ್ತಾ ಇದ್ದಾಗ ಅದು ಮುಗೀತಿತ್ತು. ಅವಾಗ ನಾವು ಒಂದಿಷ್ಟು ಶೇರ್ ವಂತಿಕೆ ಅಂತ ಕಲೆಕ್ಟ್ ಮಾಡ್ತಿದ್ವಿ ಪ್ರತಿ ವಾರನು. ಅದನ್ನ ಕಲೆಕ್ಟ್ ಮಾಡಿ ಅದರದ್ದು ಏನೋ ಅಕ್ಯುಮುಲೇಟ್ ಆಗಿರ್ತಕ್ಕಂಥ ಹಣವನ್ನ ಬೇರೆ ಬೇರೆ ಸಂಘಗಳಿಗೆ, ಅಂಗಡಿಗಳಿಗೆ ಕೊಟ್ಟು ಅದ್ರ ಬರ್ತಕ್ಕಂಥ ಅಲ್ಪ ಸ್ವಲ್ಪ ಬಡ್ಡಿಯಿಂದ ಸಂಗ್ರಹ ಮಾಡಿ ಅದನ್ನ ಮುಕ್ತಾಯಕ್ಕೋಸ್ಕರವಾಗಿ ಇಟ್ಕೊಂಡು ಎಲ್ಲ ಒಂದು 4-5 ಮಂದಿ ಗುರುಗಳನ್ನು ಕರೆಸಿ ಸಮಾರಂಭ ಮಾಡಿ ಜನಜಾಗೃತಿ ಮೂಡಿಸೋದು, ಧಾರ್ಮಿಕವಾಗಿ, ವೈಜ್ಞಾನಿಕವಾಗಿ ಒಂದು ಧಾರ್ಮಿಕ ಜಾಗೃತಿ ಮೂಡಿಸೋಕ್ಕೋಸ್ಕರ ಒಂದು ಜಗದ್ಗುರುಗಳನ್ನ ನಾವು 4-5 ಮಂದಿ ಕರೆಸಿ ಅವರಿಗೆ ಕಾಣಿಕೆ ಕೊಟ್ಟು ಅವರಿಗೆ ಸನ್ಮಾನ ಮಾಡಿ ಮತ್ತು ಒಂದು ಊಟದ ಸಿಹಿ ಊಟ ಮತ್ತೆ ಮಾಡಿ ಪ್ರಸಾದ ಮಾಡಿಸಿ ಮಾಡ್ತಿದ್ವಿ, ಮುಕ್ತಾಯ ಮಾಡ್ತಿದ್ವಿ.
ಧಾರ್ಮಿಕವಾಗಿ.
ಅದು ಮುಗಿದಾಗ ಮತ್ತೆ ಯಾವ ಪುರಾಣವನ್ನು ಹಚ್ಚಿರ್ತೇವೆ ಅದು ಹೋಗಿ ಕೆಲವೊಂದು ಕ್ಷೇತ್ರಗಳನ್ನು ಸಂದರ್ಶನ ಮಾಡಿಸಿ ಬರ್ತೀವಿ ಅವರಿಗೆ.
ಅಲ್ಲಿ ಭಾಗವಹಿಸಿದ ಜನರನ್ನ ನೀವು
ಜನರು ಮಾತ್ರ ಅಲ್ಲಿ ಏನು ಭಾಗವಹಿಸ್ತಿರ್ತಾರೆ ಶೇರ್ ಹೋಲ್ಡರ್ಸ್ ಆಗಿ ಮಾತ್ರ ಕರ್ಕೊಂಡೋಗಿ ಆಯಾ ಪ್ಲೇಸ್ಗಳನ್ನು ತೋರಿಸ್ಕೊಂಡ್ ಬರ್ತಿದ್ವಿ. ಜನರಿಗೆ ಏನಾಗುತ್ತೆ, ಒಂದು ರೀತಿಯಾದಂತಹ ಹುರುಪು, ಮತ್ತೆ ಅದನ್ನು ಮುಂದುವರ್ಸ್ಬೇಕು ಮುಂದುವರ್ಸ್ಬೇಕು ಅಂತ. ಒಳ್ಳೆ ಒಂದೇ ಕಾರ್ಯಕ್ರಮ ಅಂದ್ರೆ ಒಂದೇನು, ಅಲ್ಲೆಲ್ಲ ಬರ್ತಕ್ಕಂಥವ್ರು ಎಲ್ಲ ಏಜ್ ಆದವ್ರೆ. ಈ ಯಾಕಂದ್ರೆ ಪುರಾಣ ಅಂದ್ರೆ ನಂಗೆ ಜನರಿಗೆ ಆಕರ್ಷಣೆ ಪಡ್ತಕ್ಕಂಥದ್ದು ಈ ಯುವಕರಲ್ಲಿ, ಯುವತಿಯರಲ್ಲಿ, ಹರಿಯದರಲ್ಲಿ ಇವ್ರು ಯಾರು ಬರ್ತಿರ್ಲಿಲ್ಲ. ಎಲ್ಲ ಅಬೋವ್ 50, 60 ಹಿಂಗೆ ಇಂಥವ್ರು ಬರ್ತಿದ್ರು. ಅಂದ್ರೆ ಈ ಹುಡುಗರ ಪೈಕಿ ಅಂದ್ರೆ ನಾನೊಬ್ಬನೇ.
ಆದ್ರೂ ನೀವು ಅದರಲ್ಲಿ ಉತ್ಸಾಹ ಏನ್ ಕಳ್ಕೊಂಡಿರ್ಲಿಲ್ಲಲ್ಲ.
ಇತ್ತಲ್ಲ, ಅದು ಒಂದು ಹವ್ಯಾಸ ಇತ್ತು. ಮಧ್ಯದ ಒಂದು ಮಠ ಗುರುಗಳು ಅಂತಂತಂದ್ರೆ ಒಂದು ಪರಂಪರೆ, ದೇವಸ್ಥಾನ ಮಠಗಳು ಪರಂಪರೆ ಅಂತ ನಮ್ಮ ಸಂಸ್ಕಾರ ಹಂಗಿತ್ತದು. ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯೊಳಗೆ ಆ ರೀತಿ ಸಂಸ್ಕಾರ ಬೆಳೆದುತ್ತೆ. ನಮ್ಮ ಮನೆಯವರು ಅದು ನಮ್ಮ ಮನೆಯವ್ರು ಹೇಳ್ತಿದ್ರು, ನಾನು ಹೋಗಿ ಹೆಚ್ಚು ಕಡಿಮೆ ನಂದಿಗುಡಿ ಕೆಲಸ ಮಾಡ್ಬೇಕಾದ್ರೆ ಮುಂಜಾನೆ ಹೆಚ್ಚು ಕಡಿಮೆ ಒಂದು 7-8 ಗಂಟೆ ಕಾಲೇಜ್ ಹೋದ್ವಿ ಅಂದ್ರೆ 2-3 ಗಂಟೆ ಮಟ್ಟ ಕಾಲೇಜಲ್ಲಿ ಮಾಡ್ತಿದ್ದೆ. 2-3 ಗಂಟೆಗೆ ಬಂದು ಊಟ ಮಾಡ್ಕೊಂಡು ಮತ್ತೆ ನಾವು ನಂದಿಗುಡಿ ಮಠಕ್ಕೆ ಹೋದ್ರೆ ರಾತ್ರಿ 12 ಗಂಟೆ 1 ಗಂಟೆಗೆ ಬರ್ತಿದ್ವಿ ಇಲ್ಲಿಂದ ನಂದಿಗುಡಿಯಿಂದ.
ಅಲ್ಲಿ ಕೆಲಸ ಮಾಡ್ಕೊಂಡು, ಅಲ್ಲಿ ಏನೂ ಇದ್ದಿಲ್ಲ ಮೊದಲೇ, ಆಡಳಿತಾತ್ಮಕವಾಗಿ ಒಂದು ಮಠ ಇರಲಿಲ್ಲ, ಒಂದು ಕಟ್ಟಡ ಇರಲಿಲ್ಲ, ಶಾಲೆ ಇರಲಿಲ್ಲ, ಏನೂ ಇರಲಿಲ್ಲ. ಅದು ಒಂದು ಬೀಳು ಇದರೊಳಗೆ ಒಂದು ಸಣ್ಣ ಕುಟೀರದಲ್ಲಿ ಹೈಸ್ಕೂಲ್ ನಡೀತಿತ್ತು. ಅಂತ ಇದರೊಳಗೆ ಹೋಗಿ ದೊಡ್ಡ ದೊಡ್ಡ ಕಟ್ಟಡ ಕಟ್ಟಿದ್ವಿ. ದೇವಸ್ಥಾನ ಜೀರ್ಣೋದ್ಧಾರ ಆಯ್ತು. ಧರ್ಮಸ್ಥಳದ ಮಂಜುನಾಥ ಹೆಗಡೆಯವರು ಒಂದಿಷ್ಟು ಇದು ಮಾಡಿದ್ರು. ಹಿಂಗೆ ದೊಡ್ಡ ಬುದ್ಧರಿದ್ದಾಗ ಆಮೇಲೆ ವಿಶಾಲವಾದಂತಹ ಒಂದು 51 ಎಕರೆ ಜಮೀನನ್ನ ಕಲ್ಟಿವೇಶನ್ ಮಾಡಿ ಮಠಕ್ಕೆ ಇದು ಮಾಡ್ಕೊಂಡ್ರು. ಬಸವಣ್ಣ ದೇವರ ಜೀರ್ಣೋದ್ಧಾರ ಮಾಡಿದ್ರು. ಹೊಸ ಕಟ್ಟಡ ನಿರ್ಮಾಣ ಆಯ್ತು. ಆಮೇಲೆ ಅಲ್ಲಿ D.Ed college ಆಯ್ತು, B.Ed college ಆಯ್ತು, ITI college ಆಯ್ತು, ಡಿಗ್ರಿ ಕಾಲೇಜ್ ಆಯ್ತು, PU college ಆಯ್ತು. ಹೀಗೆಲ್ಲ ಕಾಲೇಜುಗಳನ್ನ ಅಲ್ಲಿ ಮಾಡಿದ್ವಿ, ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ.
ಆಗಿನ ನಂದಿಗುಡಿ ಮಠದ ಅಧ್ಯಕ್ಷರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ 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 ನಂದೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಆ ಎಲ್ಲ ಕಾರ್ಯಕ್ರಮಗಳು ನಡೀತಿದ್ವು.
ಹೀಗೆ ಮಾಡ್ತಾ ಇದ್ದಾಗ ನಾನು ಅವೆಲ್ಲ ಮಾಡ್ಬೇಕಾದ್ರೆ ಅಲ್ಲಿ ಹಗಲಲ್ಲಿ ಕೆಲಸ ಮಾಡ್ಬೇಕಲ್ಲ, ಏನೇನು ಇದ್ದಿಲ್ಲ ಅಲ್ಲಿ. ಆ ಹೂ ಬೆಳೆಯೋದು, ಅಲ್ಲಿ ಕಟ್ಟಡ ಇಲ್ಲ, ಎಂಥದ್ದು ಇಲ್ಲ, ಶಾಲೆಗಳಿಲ್ಲ. ನಾವು ಶಾಲೆ ತರ್ಲಿಕ್ಕೆ ಅರ್ಜಿ ಹಾಕೋದು, ಅಪ್ಲಿಕೇಶನ್ ಹಾಕೋದು, ಇಂಟರ್ವ್ಯೂ ಅಟೆಂಡ್ ಮಾಡೋದು, ಅವೆಲ್ಲ ಪ್ರೊಸೀಡಿಂಗ್ಸ್ ಎಲ್ಲ ಮಾಡೋದು, ಅವೆಲ್ಲ ನಾವೇ ಮಾಡ್ತಿದ್ವಿ. ಟೈಪಿಂಗ್ ಬರ್ತತ್ತಲ್ಲ ನಮಗೆ, ರೆಕಾರ್ಡ್ಗಳನ್ನ ನಾವೇ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿ ಸರ್ಕಾರದ ಮಟ್ಟದೊಳಗೆ ಪ್ರಯತ್ನ ಮಾಡಿ ಅವೆಲ್ಲ ತಂದು ಕೊಡ್ತಿದ್ವಿ. ಅವು ಹಿಂಗಾಗಿ ಬರೋತ್ತಿಗೆ 2 ಗಂಟೆ 3 ಗಂಟೆ ಆಕತ್ತು.
ಮಧ್ಯರಾತ್ರಿ.
ಅಷ್ಟೆಲ್ಲ ಹೋಗಿ ಬಂದ್ರು ಮುಂಜಾನೆ 8 ಗಂಟೆಗೆ ಹೋಗಿ ರಾತ್ರಿ 2 ಗಂಟೆ 3 ಗಂಟೆ ಬಂದ್ರು ನಮ್ಮ ಧರ್ಮಪತ್ನಿ ಒಂದು ದಿವಸ ಆದರೂ ಇಷ್ಟ್ಯಾಕೆ ಲೇಟಾಗಿ ಬಂದ್ರಿ ಅನ್ಲಿಲ್ಲ ನಮಗೆ. ಒಂದು ದಿನ ನಮ್ಮ ಹಿರಿಯ ಗುರುಗಳು, ನೀವು ಪೂರ್ಣಾವಧಿ ನಿಮ್ಮ ಪ್ರಚಾರ ವೃತ್ತಿ ಬಿಟ್ಟು ಪೂರ್ಣಾವಧಿ ನನಗೆ ಬೇಕು, ನೀವು ಇಲ್ಲೇ ಬಂದ್ಬಿಡ್ರಿ, ಮ್ಯಾಲೆ ಗಂಡ ಹೆಂಡತಿ ಒಂದು ಮನೆ ದೊಡ್ಡ ಮನೆ ಕಟ್ಕೊಡ್ತೇನೆ ಅಂದ್ರು. ನಮ್ಮ ಮನೆಯವ್ರು ಒಂದು ಮಾತು ಹೇಳಿದ್ರು, ನೀವು ಹಗಲೆಲ್ಲ ಅಲ್ಲೇ ಇರ್ರಿ, ರಾತ್ರಿ ಬೇಕಾದ್ರೆ ಅಲ್ಲೇ ಇರ್ರಿ, ಬೆಳಗ್ಗೆ ನಾನು ಬಂದು ಮಗ ತೊಳ್ಕೊಂಡು ಕಾಲೇಜ್ ಹೋಗ್ರಿ, ಆದ್ರೆ ಅಲ್ಲಿ ಹೋಗಿ ಇರೋದು ಬೇಡ, ರಾಜೀನಾಮೆ ಕೊಡೋದು ಬೇಡ, ಅಲ್ಲಿ ಸೇರ್ಕೊಳ್ಳೋದು ಬೇಡ ಅಂತ. ಕೆಲಸ ಬೇಕಾದಷ್ಟು ಮಾಡ್ರಿ, ಇಲ್ಲಿರ್ತಕ್ಕಂಥದ್ದನ್ನು ಬಿಡಬಾಡ್ರಿ ನೀವು ಅಂತ.
ಸಂಪೂರ್ಣ ಸಹಕಾರ ಇದೆ.
ಪೂರ್ಣ ನಾವು ಏನೇ ಮಾಡ್ತೀವಿ ಸಂಪೂರ್ಣ ಸಹಕಾರ ಐತಿ. ಇಂಥ ಒಂದು ಪ್ರವೃತ್ತಿ ಹಂಗಿರೋದ್ರಿಂದ ಎಂದೂ ಅವರು ನಮ್ಮ ಜೀವನದೊಳಗೆ ಅಡ್ಡ ತರಲಿಲ್ಲ.
ಅದೇ ಇವಾಗಿನ ಕಾಲದಲ್ಲಿ ಗಂಡ 5 ನಿಮಿಷ ಲೇಟ್ ಆಗಿ ಬಂದ್ರೆ ಸಾಕು, ಏನಕ್ಕೆ ಲೇಟ್ ಆಯ್ತು ಅನ್ನೋ ಕೇಳೋ ಪ್ರವೃತ್ತಿ ಇಟ್ಕೊಂಡಿರೋದು.
ಇಲ್ಲ ಇಲ್ಲ, ಆ ದೃಷ್ಟಿಯೊಳಗೆ ನಾವು ಕಲರ್ ಹಾರಿಸ್ತೇವೆ ನಮ್ಮ ಧರ್ಮಪತ್ನಿಯ ದೃಷ್ಟಿಯೊಳಗೆ.